우리의 영혼 속에 심으신 말씀 새 언약이라는 주제의 말씀을 가지고 여러분과 함께 하나님 말씀 상고해보는 시간을 갖도록 하겠습니다.
ಇಂದು ನಮ್ಮ ಆತ್ಮಗಳ ಮೇಲೆ ಕೆತ್ತಲಾದ ಹೊಸ ಒಡಂಬಡಿಕೆ ಎಂಬ ಪ್ರಸಂಗದ ಶೀರ್ಷಿಕೆಯೊಂದಿಗೆ ದೇವರ ವಾಕ್ಯವನ್ನು ಅಧ್ಯಯಿಸೋಣ.
여러분 연어 좋아하세요?
ಸದಸ್ಯರೇ, ನಿಮಗೆ ಸಾಲ್ಮನ್ ಮೀನು ಇಷ್ಟವಿದೆಯೇ? ನಿಮಗೆ ಪಾರಿವಾಳಗಳು ಇಷ್ಟವಿದೆಯೇ?
비둘기는 좋아하십니까?
ಎಲ್ಲಾ ಜೀವಿಗಳ ನಡುವೆ ಸಾಲ್ಮನ್ ಮೀನು ಮತ್ತು ಪಾರಿವಾಳಗಳು ತಮ್ಮ ಮನೆಗೆ ಹಿಂತಿರುಗುವ ಬಲವಾದ ಸಹಜ ಪ್ರವೃತ್ತಿಯನ್ನು ಹೊಂದಿವೆ.
하나님께서 만들어 놓으신 여러 그 생명체들 가운데서 왜 연어와 비둘기 얘기를 했냐 하면, 유독 이 두 종은 고향으로 돌아가고자 하는 회귀 본능이 굉장히 참 강합니다. 그럼 이들에게 무엇이기 때문에 이런 본능이 생기셨을까?
ಹಾಗಾದರೆ ಅವುಗಳಿಗೆ ಈ ರೀತಿಯ ಸಹಜ ಪ್ರವೃತ್ತಿ ಇರಲು ಕಾರಣವೇನು? ನಾನು ನನ್ನ ಮನೆಗೆ ಹಿಂತಿರುಗಬೇಕು ಎಂದು ಯೋಚಿಸುವಂತೆ ಮಾಡುವ ಯಾವುದಾದರೂ ವಿಷಯವನ್ನು ದೇವರು ಅವುಗಳಲ್ಲಿ ಕೆತ್ತಿದ್ದಾರೆ.
하나님께서는 그들의 속에 고향으로 돌아가야 되겠다라는 그런 뭔가를 심어 놓으셨습니다. 근데 이 연어 같은 것은 강에서 바다로 나가서 살다가 죽기 전에 자기 고향으로 돌아와서 알을 낳고 생을 이제 마감하는 이런 어떤 그 내용들, 여러분들도 아마 여러 매체나 영상, 책자들을 통해서도 접하고 계실 줄 믿습니다.
ಸಾಲ್ಮನ್ ಮೀನುಗಳು ನದಿಗಳಿಂದ ಸಾಗರಕ್ಕೆ ಪ್ರಯಾಣಿಸಿ ಅಲ್ಲಿ ವಾಸಿಸುತ್ತವೆ ಮತ್ತು ಸಾಯುವ ಮೊದಲು ಅವು ಮೊಟ್ಟೆಗಳನ್ನು ಇಡಲು ತಮ್ಮ ಜನ್ಮಸ್ಥಳಕ್ಕೆ ಹಿಂತಿರುಗುತ್ತವೆ. ವಿವಿಧ ಮಾಧ್ಯಮಗಳು, ಚಲನಚಿತ್ರಗಳು ಮತ್ತು ಪ್ರಕಟಣೆಗಳ ಮೂಲಕ ನೀವು ಇದರ ಬಗ್ಗೆ ಕಲಿತಿರಬಹುದು.
이렇게 수천 킬로의 어떤 바다로 나가서 자기 고향으로 찾아올 수 있다.
ಅವುಗಳು ತಮ್ಮ ಮನೆಗೆ ಸಾವಿರಾರು ಕಿಲೋಮೀಟರ್ಗಳವರೆಗೆ ಹೇಗೆ ಪ್ರಯಾಣಿಸಬಹುದು?
그것도 내비게이션도 없습니다.
ಅವುಗಳ ಬಳಿ GPS ಇಲ್ಲ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಬಳಿ ಕಾರ್ GPS ಇದೆ, ಅದು ನಮಗೆ 100 ಮೀಟರ್ ಬಲಕ್ಕೆ ತಿರುಗಿ, ಒಂದು ದಿಣ್ಣೆ ಇದೆ ಎಂದು ಹೇಳುತ್ತದೆ.
우린 요즘 내비게이션이 100m 전방에서 우측으로 턴하세요. 앞에는 보행 방지턱이 있습니다. 이런 거 알려주니까 그것 따라서 운전하시는 분들도 있겠습니다만, 연어가 됐든 비둘기가 됐든 이게 없습니다.
ಇದು ಈ ಎಲ್ಲ ನಿರ್ದೇಶನಗಳನ್ನು ನೀಡುವುದರಿಂದ ನಾವು ಅದರ ಪ್ರಕಾರ ಚಾಲನೆ ಮಾಡುತ್ತೇವೆ. ಸಾಲ್ಮನ್ ಮೀನು ಅಥವಾ ಪಾರಿವಾಳಗಳು ಅಂತಹ ಉಪಕರಣಗಳನ್ನು ಹೊಂದಿಲ್ಲದಿದ್ದರೂ ಅವುಗಳು ತಮ್ಮ ಹುಟ್ಟೂರಿಗೆ ಹಿಂತಿರುಗುವ ಮಾರ್ಗವನ್ನು ಕಂಡುಕೊಳ್ಳುತ್ತವೆ.
그들은 그런 도구를 이용하지 않더라도 자기 고향 참 잘 찾아옵니다. 참 놀라운 일이죠.
ಇದು ನಿಜವಾಗಿ ಅದ್ಭುತವಾಗಿದೆ.
비둘기에게도 몇백 리나 되는 먼 곳까지도 갔다가 나중에 자기 집을 찾아오는 마그네타이트라는 물질이 비둘기의 뇌 속에 심어져 있다고 합니다.
ಪಾರಿವಾಳಗಳ ಮೆದುಳಿನಲ್ಲಿ ಅವು ತಮ್ಮ ಮನೆಗೆ ಹಿಂತಿರುಗಲು ಸಹಾಯ ಮಾಡುವ ಮ್ಯಾಗ್ನೆಟೈಟ್ ಎಂಬ ವಸ್ತುವನ್ನು ಅಳವಡಿಸಲಾಗಿದೆ ಎಂದು ಹೇಳಲಾಗುತ್ತದೆ.
그래서 아무리 흐린 날이든 아무리 캄캄한 한밤중에도 비둘기는 앞에 빛이 없어도 자기 집을 정확히 찾아올 수 있답니다.
ಆದ್ದರಿಂದ ಮೋಡ ಕವಿದ ದಿನ ಅಥವಾ ಮಧ್ಯರಾತ್ರಿಯಲ್ಲಿಯೂ ಸಹ ಪಾರಿವಾಳಗಳು ತಮ್ಮ ಗೂಡಿಗೆ ಹಿಂತಿರುಗಬಹುದು. ದೇವರು ಅದರೊಳಗೆ ಅಂತಹ ಸಹಜ ಪ್ರವೃತ್ತಿಯನ್ನು ಕೆತ್ತಿದ್ದಾರೆ.
하나님께서 그 속에 그런 것을 심어 놓으셨기 때문에 아무리 먼 곳에 나가서 몇 년간의 나그네 생활을 살다가도 죽기 직전에는 자기 고향으로 다 이렇게 이렇게 돌아오는 이런 어떤 놀라운 현상들을 우리가 바라보면서 하나님께서 우리가 영혼의 고향을 찾아올 수 있도록 우리 속에는 뭔가 심어놓으신 게 없을까?
ಅವುಗಳು ಎಷ್ಟೇ ದೂರ ಹೋದರೂ ಮತ್ತು ಹಲವಾರು ವರ್ಷ ಪ್ರವಾಸಿಗಳಂತೆ ಬದುಕಿದರೂ ತಮ್ಮ ಮನೆಗೆ ಹಿಂತಿರುಗುತ್ತವೆ. ನಾವು ಇದನ್ನು ವೀಕ್ಷಿಸುತ್ತಿರುವಾಗ, ನಾವು ನಮ್ಮ ಆತ್ಮಗಳ ನಿಜವಾದ ಮನೆಗೆ ಹಿಂತಿರುಗುವಂತೆ ಸಹಾಯ ಮಾಡಲು ದೇವರು ನಮ್ಮಲ್ಲಿ ಕೆತ್ತಿರುವ ಯಾವುದಾದರೂ ವಿಷಯ ಇರಬಹುದಲ್ಲವೇ ಎಂದು ಯೋಚಿಸಬಹುದು.
여러분 혹시 생각해 보신 적이 있습니까?
ಸದಸ್ಯರೇ, ನೀವು ಎಂದಾದರೂ ಅದರ ಕುರಿತು ಯೋಚಿಸಿದ್ದೀರಾ? ದೇವರು ತನ್ನ ಜನರ ಹೃದಯದ ಮೇಲೆ ಅದ್ಭುತವಾದ ಉಡುಗೊರೆಯನ್ನು ಕೆತ್ತುವಂತೆ ವಾಗ್ದಾನ ಮಾಡಿದ್ದಾರೆ.
우리 하나님 백성들에게 신기한 걸 하나님께서 심어놓으시겠다고 하셨습니다.
ಇಂದು ನಾವು ಅದರ ಕುರಿತು ಯೋಚಿಸೋಣ.
자, 오늘 이 내용을 잘 보시면서 이런 것이 있었기 때문에 우리에게는 이런 믿음과 이런 마음들, 아버지를 알 수 있고 어머니를 알 수 있고 천국 고향을 알 수 있는 내용이 이래서 있었구나 하는 것도 성경 속에서 그 답을 한번 찾아보도록 합시다.
ಇದರಿಂದಾಗಿ ನಾವು ಈ ರೀತಿಯ ನಂಬಿಕೆ ಮತ್ತು ಮನಸ್ಥಿತಿಯನ್ನು ಹೊಂದಬಹುದು. ಇದರ ಮೂಲಕ ನಾವು ತಂದೆ ದೇವರು, ತಾಯಿ ದೇವರು ಮತ್ತು ನಮ್ಮ ಪರಲೋಕ ಮನೆಯನ್ನು ತಿಳಿದಿದ್ದೇವೆ. ಸತ್ಯವೇದದ ಮೂಲಕ ಉತ್ತರವನ್ನು ಕಂಡುಹಿಡಿಯೋಣ. ದೇವರು ಪಾರಿವಾಳಗಳು ಮತ್ತು ಸಾಲ್ಮನ್ ಮೀನುಗಳಲ್ಲಿ ಒಂದು ಸಹಜ ಪ್ರವೃತ್ತಿಯನ್ನು ಕೆತ್ತಿದರು, ಹಾಗಾಗಿ ಅವುಗಳು ತಮ್ಮ ಮನೆಗೆ ಹಿಂತಿರುಗುತ್ತವೆ.
비둘기 속에, 연어 속에 다 심어놓으신 고향을 찾아오게 하신 하나님의 이와 같은 놀라운 섭리 우리 영혼 속에도 있습니다.
ಅಂತಹ ದೈವಿಕ ಯೋಜನೆಯು ನಮ್ಮ ಆತ್ಮಗಳಲ್ಲಿ ಕಂಡುಬರುತ್ತದೆ. ಇದು ಏನಾಗಿರಬಹುದು?
자, 어떤 것일까요? 예레미야 31장을 통해서 우리 영혼 속에 심어진 말씀 새 언약 이 주제를 잘 한번 주의해 보도록 하겠습니다.
ಯೆರೆಮೀಯನು ಅಧ್ಯಾಯ 31ರ ಮೂಲಕ ನಮ್ಮ ಆತ್ಮಗಳ ಮೇಲೆ ಕೆತ್ತಲಾದ ಹೊಸ ಒಡಂಬಡಿಕೆ ಎಂಬ ವಿಷಯದ ಕುರಿತು ನಾವು ಎಚ್ಚರಿಕೆಯಿಂದ ಪರಿಶೀಲಿಸೋಣ.
예레미야 31장 31절의 말씀 같이 보도록 하겠습니다.
ಯೆರೆಮೀಯನು ಅಧ್ಯಾಯ 31 ವಚನ 31ನ್ನು ನೋಡೋಣ. ಯೆರೆಮೀಯನು ಅಧ್ಯಾಯ 31 ವಚನ 31ರಲ್ಲಿ ಹೀಗೆಂದು ಬರೆಯಲಾಗಿದೆ.
예레미야 31장 31절의 말씀 보시면 나 여호와가 말하노라.
ಯೆಹೋವನು ಇಂತೆನ್ನುತ್ತಾನೆ, ಇಗೋ, ನಾನು ಇಸ್ರಾಯೇಲ್ ವಂಶದವರೊಂದಿಗೂ ಯೆಹೂದ ವಂಶದವರೊಂದಿಗೂ ಹೊಸದಾಗಿರುವ ಒಂದು ಒಡಂಬಡಿಕೆಯನ್ನು ಮಾಡಿಕೊಳ್ಳುವ ದಿನಗಳು ಬರುವವು.
보라, 날이 이르리니 내가 이스라엘 집과 유다 집에 새 언약을 세우리라.
ಈ ಒಡಂಬಡಿಕೆಯು ನಾನು ಇವರ ಪಿತೃಗಳನ್ನು ಕೈಹಿಡಿದು ಐಗುಪ್ತದೇಶದೊಳಗಿಂದ ಕರೆತಂದಾಗ ಅವರ ಸಂಗಡ ಮಾಡಿಕೊಂಡ ಒಡಂಬಡಿಕೆಯಂಥದಲ್ಲ.
나 여호와가 말하노라. 이 언약은 내가 그들의 열조의 손을 잡고 애굽 땅에서 인도하여 내던 날에 세운 것과 같이 아니할 것은 내가 그들의 남편이 되었어도 그들이 내 언약을 파하였음이라.
ನಾನು ಅವರಿಗೆ ಪತಿಯಾಗಿದ್ದರೂ ಆ ನನ್ನ ಒಡಂಬಡಿಕೆಯನ್ನು ಅವರು ಮೀರಿದರಷ್ಟೇ. ಯೆಹೋವನು ಇಂತೆನ್ನುತ್ತಾನೆ, ಆ ದಿನಗಳು ಬಂದ ಮೇಲೆ ನಾನು ಇಸ್ರಾಯೇಲ್ ವಂಶದವರೊಂದಿಗೆ ಮಾಡಿಕೊಳ್ಳುವ ಒಡಂಬಡಿಕೆಯು ಹೀಗಿರುವುದು, ನನ್ನ ಧರ್ಮೋಪದೇಶವನ್ನು ದೇವರು ತನ್ನ ಧರ್ಮೋಪದೇಶವನ್ನು ಎಲ್ಲಿ ಇಡುತ್ತಾರೆ, ಅವರ ಅಂತರಂಗದಲ್ಲಿ ಇಡುವೆನು.
나 여호와가 말하노라. 그러나 그날 후에 내가 이스라엘 집에 세울 언약은 이러하니 곧 내가 나의 법을 어디에 두겠다고 했습니까? 그들의 속에 두겠다고 했습니다. 그들의 속에 두겠다.
ದೇವರು ನನ್ನ ಧರ್ಮೋಪದೇಶವನ್ನು ಅವರ ಅಂತರಂಗದಲ್ಲಿ ಇಡುವೆನು ಎಂದು ಹೇಳಿದರು.
비둘기에게 마그네타이트라는 그 물질을 그 뇌 속에 심어놓으니까 흐린 날이든 캄캄한 한밤중이든 비둘기가 단거리 여행을 했다가도 자기 집에 정확히 내비게이션도 없이 찾아올 수 있는 이런 어떤 능력을 갖게끔 하신 우리 하나님께서 우리에게도 천국 고향으로 돌아올 수 있도록, 아버지 어머니 품으로 돌아올 수 있도록 뭔가 심어놓은 것이 있습니다.
ದೇವರು ಪಾರಿವಾಳಗಳ ಮೆದುಳಿನಲ್ಲಿ ಮ್ಯಾಗ್ನೆಟೈಟ್ ಅನ್ನು ಅಳವಡಿಸಿದ್ದರಿಂದ ಯಾವುದೇ GPS ಇಲ್ಲದೆ ಮೋಡ ಕವಿದ ದಿನಗಳಲ್ಲಿ ಅಥವಾ ಮಧ್ಯರಾತ್ರಿಯಲ್ಲಿ ಸಹ ಅವುಗಳು ತಮ್ಮ ಮನೆಗೆ ಹಿಂತಿರುಗಬಹುದು. ಅದೇ ರೀತಿ ನಮ್ಮ ಪರಲೋಕ ಮನೆಗೆ ಹಾಗೂ ಪರಲೋಕ ತಂದೆ ಮತ್ತು ಪರಲೋಕ ತಾಯಿಯ ತೋಳಿಗೆ ಹಿಂತಿರುಗಲು ದೇವರು ನಮ್ಮಲ್ಲಿ ಯಾವುದೋ ವಿಷಯವನ್ನು ಕೆತ್ತಿದ್ದಾರೆ. ದೇವರು ನಮ್ಮಲ್ಲಿ ಏನನ್ನು ಕೆತ್ತಿದ್ದಾರೆ?
뭘 심으셨다고요?
ದೇವರು ನನ್ನ ಧರ್ಮೋಪದೇಶವನ್ನು ಅವರ ಅಂತರಂಗದಲ್ಲಿ ಇಡುವೆನು ಎಂದು ಹೇಳಿದರು.
내가 나의 법을 그들의 속에 두며라고 하는 말은 다른 말로 표현하면요, 심어놓았다는 뜻이 되겠죠.
ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ, ಅವರು ತನ್ನ ಧರ್ಮೋಪದೇಶವನ್ನು ನಮ್ಮಲ್ಲಿ ಕೆತ್ತಿದ್ದಾರೆ. ನನ್ನ ಧರ್ಮೋಪದೇಶವನ್ನು ಅವರ ಅಂತರಂಗದಲ್ಲಿ ಇಡುವೆನು, ಅವರ ಹೃದಯದೊಳಗೆ ಅದನ್ನು ಬರೆಯುವೆನು, ನಾನು ಅವರಿಗೆ ದೇವರಾಗಿರುವೆನು, ಅವರು ನನಗೆ ಪ್ರಜೆಯಾಗಿರುವರು.
나의 법을 그들의 속에 두며 그들 마음에 기록하여 나는 그들의 하나님이 되고 그들은 내 백성이 될 것이라.
ದೇವರ ಧರ್ಮೋಪದೇಶವನ್ನು ಹೊಂದಿಲ್ಲದವರು ಮಾರ್ಗವನ್ನು ಕಂಡುಕೊಳ್ಳಲು ಸಾಧ್ಯವಿಲ್ಲ.
이것이 속에 없는 사람은 길을 찾을 수 없고
ಅವರು ಪರಲೋಕದ ಮಾರ್ಗವನ್ನು ಕಂಡುಕೊಳ್ಳಲು ಸಾಧ್ಯವಿಲ್ಲ ಹಾಗೂ ತಂದೆ ಮತ್ತು ತಾಯಿಯ ಧ್ವನಿಗಳು ಅವರಲ್ಲಿ ಕೆಲಸ ಮಾಡಲು ಸಾಧ್ಯವಿಲ್ಲ.
천국길도 찾을 수 없고 아버지에 대한 음성도 어머니에 대한 음성도 그들의 속에서는 아무것도 작용할 수가 없습니다.
없습니다. 비둘기의 뇌 속에서 마그네타이트를 빼내버리게 된다면 비둘기는 10m 두고도 자기 집을 못 찾아요.
ಮ್ಯಾಗ್ನೆಟೈಟ್ ಅನ್ನು ಪಾರಿವಾಳದ ಮೆದುಳಿನಿಂದ ತೆಗೆದರೆ ಅದು 10 ಮೀಟರ್ ದೂರದಿಂದಲೂ ತನ್ನ ಮನೆಯನ್ನು ಕಂಡುಹಿಡಿಯಲು ಸಾಧ್ಯವಿಲ್ಲ. ಎಷ್ಟಾದರೂ, ದೇವರು ಪಾರಿವಾಳದ ಮೆದುಳಿನಲ್ಲಿ ಅದು ಎಷ್ಟು ದೂರ ಹಾರಿ ಹೋದರೂ
그러나 하나님께서 그런 신비의 어떤 물질을 비둘기의 뇌 속에 심어 놓으시니까 비둘기가 아무리 멀리 날아갔다고도 자기 집을 찾아올 수 있고, 연어가 수년을 바다에서 배회하다가 결국 이제 죽을 때쯤 정확히 자기 고향을 찾아와서 거기에서 또 알을 낳고 생을 마치는 이런 어떤 내용들은 하나님께서 그 속에 심어놓으신 무엇인가가 있습니다.
ತನ್ನ ಮನೆಗೆ ಹಿಂತಿರುಗಲು ಸಹಾಯ ಮಾಡುವ ಮ್ಯಾಗ್ನೆಟೈಟ್ ಅನ್ನು ಅಳವಡಿಸಿದರು. ಇದಲ್ಲದೆ ಸಾಲ್ಮನ್ ಮೀನು ಹಲವಾರು ವರ್ಷಗಳ ಕಾಲ ಸಾಗರದಲ್ಲಿ ತಿರುಗಾಡುತ್ತದೆ ಮತ್ತು ಅದು ಮರಣದ ಅಂಚಿನಲ್ಲಿದ್ದಾಗ ತನ್ನ ಮನೆಗೆ ಹಿಂತಿರುಗಿ ಮೊಟ್ಟೆಗಳನ್ನು ಇಡುತ್ತದೆ. ಸಾಲ್ಮನ್ ಮೀನಿನಲ್ಲಿ ದೇವರು ಕೆತ್ತಿದ ಯಾವುದೋ ವಿಷಯವಿದೆ.
내 백성에게는 하나님께서 무엇을 심어두시겠다고요?
ಹಾಗಾದರೆ ದೇವರು ತನ್ನ ಜನರಲ್ಲಿ ಏನನ್ನು ಕೆತ್ತುವರು?
그의 법을 그들의 속에 심어놓겠다고 했습니다.
ದೇವರು ತನ್ನ ಧರ್ಮೋಪದೇಶವನ್ನು ಅವರ ಅಂತರಂಗದಲ್ಲಿ ಕೆತ್ತುವರು.
세상 사람들은 안식일을 안 지켜도 유월절을 안 지켜도
ಲೋಕದ ಜನರು ಸಬ್ಬತ್ ದಿನ ಮತ್ತು ಪಸ್ಕ ಹಬ್ಬವನ್ನು ಆಚರಿಸುವುದಿಲ್ಲ, ಆದರೆ ಕ್ರಿಸ್ಮಸ್ ಆಚರಿಸುತ್ತಾರೆ. ಅವರು ಯಾವುದೇ ಅಸ್ವಸ್ಥತೆ ಅಥವಾ ಆತಂಕವನ್ನು ಅನುಭವಿಸುವುದಿಲ್ಲ.
크리스마스 같은 모임에 참여를 해도 조금도 그들의 마음 가운데는 불편함이나 불안함이 없습니다. 이유가 뭡니까?
ಅದು ಏಕೆ?
우리 속에는 하나님의 법이 존재하고 하나님께서 심어놓으신 것이 있고 저들의 속에는 그런 것이 없습니다.
ಅದೇಕೆಂದರೆ ಅವರಲ್ಲಿ ದೇವರ ಧರ್ಮೋಪದೇಶವಿಲ್ಲ, ಆದರೆ ನಮ್ಮಲ್ಲಿ ದೇವರು ತನ್ನ ಧರ್ಮೋಪದೇಶವನ್ನು ಕೆತ್ತಿದ್ದಾರೆ. ಈ ವ್ಯತ್ಯಾಸದಿಂದಾಗಿ ದೇವರು ತಾವು ಹೊರಟು ಬಂದಿದ್ದ ದೇಶದ ಮೇಲೆ ಮನಸ್ಸಿಟ್ಟವರಾಗಿದ್ದರೆ ತಿರುಗಿ ಅಲ್ಲಿಗೆ ಹೋಗುವುದಕ್ಕೆ ಅವರಿಗೆ ಯಾವಾಗಲೂ ಅವಕಾಶವಿತ್ತು.
그런 어떤 차이가 있기 때문에 하나님께서 너희가 나온 바 고향을 생각하였다면 돌아갈 기회가 있었으면 더 나은 고향을 사모하며 하늘에 있는 천국을 알려주시고 천국으로 돌아오라고 아주 이렇게 일러주셨습니다.
ಆದರೆ ಅವರು ಪರಲೋಕವೆಂಬ ಉತ್ತಮ ದೇಶವನ್ನು ಹಾರೈಸುವವರು ಎಂದು ಹೇಳುತ್ತಾರೆ. ದೇವರು ನಮಗೆ ಪರಲೋಕ ರಾಜ್ಯದ ಕುರಿತು ಕಲಿಸಿದರು ಮತ್ತು ಅಲ್ಲಿಗೆ ಹಿಂತಿರುಗುವಂತೆ ನಮ್ಮನ್ನು ಒತ್ತಾಯಿಸಿದರು.
하나님의 법이 가지고 있는 백성들에게는 반응이 이제 생깁니다.
ದೇವರ ಧರ್ಮೋಪದೇಶವನ್ನು ಹೊಂದಿರುವ ಜನರು ಪ್ರತಿಕ್ರಿಯಿಸುತ್ತಾರೆ. ದೇವರ ವಾಕ್ಯವು ಪರಿಣಾಮ ಬೀರುತ್ತದೆ ಮತ್ತು ಅವರ ಆತ್ಮಗಳು ಪ್ರೇರಣೆ ಹೊಂದುತ್ತವೆ.
하나님의 말씀에 대한 작용이 그 속에서 이루어지게 되고 그 영혼이 움직이게 됩니다.
ಜನರು ಸಬ್ಬತ್ ದಿನ, ಪಸ್ಕ ಹಬ್ಬ ಮತ್ತು ತಾಯಿ ದೇವರು ಎಂಬ ಒಂದೇ ಸುದ್ದಿಯನ್ನು ಕೇಳಿದರೂ ಪ್ರತಿಕ್ರಿಯೆಗಳು ವಿಭಿನ್ನವಾಗಿರುತ್ತವೆ.
똑같은 안식일을 듣고 똑같은 유월절을 듣고 똑같은 어머니 하나님에 대한 소식을 전해들어도 거기에 깊이 반응하는 사람이 있고 조금 반응하는 사람이 있고 아예 실제 반응하지 않는 사람도 있습니다.
ಕೆಲವರು ಆಳವಾಗಿ ಪ್ರತಿಕ್ರಿಯಿಸುತ್ತಾರೆ, ಕೆಲವರು ಭಾಗಶಃ ಪ್ರತಿಕ್ರಿಯಿಸುತ್ತಾರೆ ಮತ್ತು ಕೆಲವರು ಪ್ರತಿಕ್ರಿಯಿಸುವುದಿಲ್ಲ.
그래서 예수님께서도 2000년 전 이 땅에 오셨을 때 내가 이 땅에 온 것은 천국에서 잃어버린 자들을 찾아서 구원시키려 이 땅에 이렇게 말씀하지 않았습니까?
2000 ವರ್ಷಗಳ ಹಿಂದೆ ಯೇಸು ಭೂಮಿಗೆ ಬಂದಾಗ, ಪರಲೋಕದಲ್ಲಿ ಕಳೆದುಹೋದವರನ್ನು ಹುಡುಕಿ ರಕ್ಷಿಸಲು ನಾನು ಈ ಭೂಮಿಗೆ ಬಂದಿದ್ದೇನೆ ಎಂದು ಹೇಳಿದರು. ಅವರು ಈ ವಾಕ್ಯವನ್ನು ಘೋಷಿಸಲಿಲ್ಲವೇ? ದೇವರ ಧ್ವನಿಗೆ ಪ್ರತಿಕ್ರಿಯಿಸುವ ಜನರಿದ್ದಾರೆ.
이 속에 심어놓으신 것이 하나님의 음성을 통해서 작용을 하도록 되어 있습니다.
ಅವರ ಬಳಿ ಏನಿದೆ? ದೇವರು ಅವರಲ್ಲಿ ಏನನ್ನು ಕೆತ್ತುವರು?
뭘 심었다고요?
ದೇವರು ಅವರಲ್ಲಿ ತನ್ನ ಧರ್ಮೋಪದೇಶವನ್ನು ಕೆತ್ತಿದ್ದಾರೆ.
하나님의 법을 그들 속에 심었는데 법 중에 어떤 법을요?
ನಿರ್ದಿಷ್ಟವಾಗಿ ಇದು ಯಾವ ಧರ್ಮೋಪದೇಶವಾಗಿದೆ?
새 언약이라는 법을 이와 같이 심어놓으셨습니다.
ದೇವರು ಅವರಲ್ಲಿ ಹೊಸ ಒಡಂಬಡಿಕೆಯ ಧರ್ಮೋಪದೇಶವನ್ನು ಕೆತ್ತಿದ್ದಾರೆ. ಹಾಗಾದರೆ ಮತ್ತಾಯನು ಅಧ್ಯಾಯ 13ನ್ನು ತೆಗೆಯುತ್ತಾ ದೇವರು ಹೊಸ ಒಡಂಬಡಿಕೆಯ ಧರ್ಮೋಪದೇಶವನ್ನು ಕೆತ್ತಿದ ದೃಶ್ಯವನ್ನು ನೋಡೋಣ.
그렇다면 우리 하나님께서 새 언약의 법을 심은 그 장면을 마태복음 13장을 통해서 함께 바라보도록 하겠습니다.
ಮತ್ತಾಯನು ಅಧ್ಯಾಯ 13 ವಚನ 24ನ್ನು ನೋಡೋಣ.
마태복음 13장 24절의 말씀 보도록 하겠습니다.
ಆತನು ಮತ್ತೊಂದು ಸಾಮ್ಯವನ್ನು ಅವರಿಗೆ ಹೇಳಿದನು, ಅದೇನೆಂದರೆ, ಪರಲೋಕರಾಜ್ಯವು ಒಳ್ಳೆಯ ಬೀಜವನ್ನು ತನ್ನ ಹೊಲದಲ್ಲಿ ಬಿತ್ತಿದ್ದ ಒಬ್ಬ ಮನುಷ್ಯನಿಗೆ ಹೋಲಿಕೆಯಾಗಿದೆ.
예수께서 그들 앞에 또 비유를 베풀어 가라사대 천국은 좋은 씨를 채밭에 뿌린 사람과 같으니 사람이 잘 때 그 원수가 와서 곡식 가운데 가라지를 덧뿌리고 갔더니 싹이 나고 결실할 때 가라지도 보이거늘 집주인의 종들이 와서 말하되 주여, 내 밭에 좋은 씨를 심지 아니하였나이까?
ಆದರೆ ಜನರು ನಿದ್ರೆ ಮಾಡುವ ಕಾಲದಲ್ಲಿ ಅವನ ವೈರಿಯು ಬಂದು ಗೋಧಿಯ ನಡುವೆ ಹಣಜಿ ಬಿತ್ತಿ ಹೋದನು. ಗೋಧಿಯು ಬೆಳೆದು ಫಲಕ್ಕೆ ಬಂದಾಗ ಹಣಜಿ ಸಹ ಕಾಣಬಂತು. ಆಗ ಯಜಮಾನನ ಆಳುಗಳು ಅವನ ಬಳಿಗೆ ಬಂದು, ಅಯ್ಯ, ನೀನು ನಿನ್ನ ಹೊಲದಲ್ಲಿ ಒಳ್ಳೆಯ ಬೀಜ ಬಿತ್ತಿದೆಯಲ್ಲ, ಹಣಜಿ ಎಲ್ಲಿಂದ ಬಂತು ಎಂದು ಕೇಳಲು ಅವನು, ಇದನ್ನು ಯಾರು ಮಾಡಿದರು?
그러면 가라지가 어디서 생겼나이까? 주인이 가로되 누가 이렇게 했다고요?
ಇದು ಒಬ್ಬ ವೆರಿ ಮಾಡಿದ ಕೆಲಸ ಅನ್ನಲಾಗಿ ಆಳುಗಳು ಅವನನ್ನು.
원수가 이렇게 했다고 하는 것은 원수가 가라지를 어떻게 했다는 뜻입니까?
ಶತ್ರುಗಳು ಹಣಜಿಗಳನ್ನು ಏನು ಮಾಡಿದರು? ಶತ್ರುಗಳು ಹಣಜಿಗಳನ್ನು ಬಿತ್ತಿದರು.
심었다.
ಕೆಲವು ಜನರ ಹೃದಯದಲ್ಲಿ ಹಣಜಿ ಬಿತ್ತಲಾಯಿತು ಮತ್ತು ಬೇರೆ ಜನರ ಹೃದಯದಲ್ಲಿ ದೇವರ ಧರ್ಮೋಪದೇಶವನ್ನು ಬಿತ್ತಲಾಯಿತು.
자, 어떤 사람 마음밭에는 가라지가 심어져 있고 어떤 사람 마음 가운데는 하나님의 법이 심어져 있습니다. 가라지는 원수 마귀가 그 마음 가운데 심어놨고 하나님의 거룩하신 새 언약의 진리의 법은 하나님의 백성들 마음 가운데 하나님께서 심어놓으셨기 때문에 어떤 사람은 천국 갑시다 하면 아이고 천국 가느니 내 주먹이나 믿겠소.
ಶತ್ರುವಾದ ಸೈತಾನನು ಹಣಜಿಗಳನ್ನು ಬಿತ್ತಿದನು. ಮತ್ತೊಂದೆಡೆ ದೇವರು ತನ್ನ ಜನರ ಹೃದಯದಲ್ಲಿ ಹೊಸ ಒಡಂಬಡಿಕೆಯ ನಿಯಮವನ್ನು ಕೆತ್ತಿದರು. ನಾವು ಪರಲೋಕಕ್ಕೆ ಹೋಗೋಣ ಎಂದು ಹೇಳಿದಾಗ ಕೆಲವರು, ಓ, ನಾನು ನನ್ನ ಸ್ವಂತ ಶಕ್ತಿಯನ್ನು ನಂಬುತ್ತೇನೆ ಎಂದು ಉತ್ತರಿಸುತ್ತಾರೆ.
아이 그 자칫 잘못하다가 지옥 가면 어쩌시려고 그런 소리를 합니까?
ನೀವು ಏಕೆ ಹಾಗೆ ಹೇಳುತ್ತೀರಿ? ನೀವು ನರಕಕ್ಕೆ ಹೋದರೆ ಏನಾಗುತ್ತದೆ? ಅವರು ಸಾಂದರ್ಭಿಕವಾಗಿ ಎಲ್ಲರೂ ನರಕಕ್ಕೆ ಹೋಗುತ್ತಿದ್ದಾರೆ, ಅದರಲ್ಲಿ ಏನು ದೊಡ್ಡ ವಿಷಯ ಎಂದು ಉತ್ತರಿಸುತ್ತಾರೆ.
남들 다 지옥인데 뭐 그깟 지옥 가면 어때요? 그런 얘기 쉽게 합니다. 요 속에 하나님께서 심어놓지 않는 엉뚱한 것이 있기 때문에 그렇습니다.
ಅದೇಕೆಂದರೆ ಅವರಲ್ಲಿ ಬೇರೆ ವಿಷಯವನ್ನು ಕೆತ್ತಲಾಗಿದೆ. ಯಾರು ಹಣಜಿಗಳನ್ನು ಬಿತ್ತಿದರು?
가라지를 누가 심었다고요?
ವಚನ 37ಕ್ಕೆ ಹೋಗೋಣ.
37절에 가서 말씀을 보도록 하겠습니다.
ವಚನ 37ರಲ್ಲಿ ಹೀಗೆಂದು ಬರೆಯಲಾಗಿದೆ.
37절의 말씀 보시면
ಅದಕ್ಕಾತನು, ಒಳ್ಳೆಯ ಬೀಜವನ್ನು ಬಿತ್ತುವವನೆಂದರೆ ಮನುಷ್ಯಕುಮಾರನು.
대답하여 가라사대 좋은 씨를 뿌리는 이는 인자요. 즉 좋은 씨를 심으신 분은 누굽니까?
ಒಳ್ಳೆಯ ಬೀಜವನ್ನು ಬಿತ್ತಿದವರು ಯಾರು? ಯೇಸು.
예수님이십니다.
ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ, ಯೇಸು ನಮ್ಮಲ್ಲಿ ಯಾವ ಧರ್ಮೋಪದೇಶವನ್ನು ಇಟ್ಟರು?
다시 말해서 예수님께서 이 땅에 오셔서 어떤 법을 우리 속에 심어 놓으셨습니까?
ಅವರು ನಮ್ಮ ಹೃದಯದಲ್ಲಿ ಹೊಸ ಒಡಂಬಡಿಕೆಯ ಧರ್ಮೋಪದೇಶವನ್ನು ಬಿತ್ತಿದರು.
새 언약의 진리의 법을 우리 속에 심었고 밭은 세상이요 좋은 씨는 천국의 아들들이요 가라지는 악한 자의 아들들이요 가라지를 심은 원수는 마귀라 하고 있습니다.
ಹೊಲವಂದರೆ ಈ ಲೋಕ, ಒಳ್ಳೆಯ ಬೀಜವೆಂದರೆ ಪರಲೋಕ ರಾಜ್ಯದವರು, ಹಣಜಿ ಅಂದರೆ ಸೈತಾನನವರು, ಅದನ್ನು ಬಿತ್ತುವ ವೆರಿ ಅಂದರೆ ಸೈತಾನನು.
마귀가 그렇게 가라지를 온 세상에 다 심어놓으니까 진리를 100번 1000번 들려줘도 반응이 없습니다.
ಸೈತಾನನು ಹಣಜಿಗಳನ್ನು ಬಿತ್ತಿದ್ದರಿಂದ ನಾವು 1000 ಬಾರಿ ಸತ್ಯವನ್ನು ಬೋಧಿಸಿದರೂ ಯಾವುದೇ ಪ್ರತಿಕ್ರಿಯೆ ಇರುವುದಿಲ್ಲ.
그거하고 나하고 무슨 상관이 있단 말이요.
ಅದಕ್ಕೂ ನನಗೂ ಏನು ಸಂಬಂಧ? ಜನರು ಹೆಚ್ಚಾಗಿ ಈ ರೀತಿಯಲ್ಲಿ ಪ್ರತಿಕ್ರಿಯಿಸುತ್ತಾರೆ.
이런 사람을 만드는
ಸದಸ್ಯರೇ, ಕಳೆದುಹೋದವರನ್ನು ಹುಡುಕಿ ರಕ್ಷಿಸಲು ಮತ್ತು ಕಳೆದುಹೋದ ಮಕ್ಕಳನ್ನು ಹುಡುಕಲು ಬಂದ ದೇವರ ಚಿತ್ತವನ್ನು ನಾವು ಹಿಂಬಾಲಿಸಬೇಕಾಗಿದೆ.
여러분, 우리는 잃어버린 자를 찾아서 구원하러 오신 하나님의 그 뜻을 받들어서 잃어버린 자녀들을 찾으시면 되겠습니다. 모두에게 다 전하되 하나님께서 찾고자 하시는 그 자녀들은 그들에게 특징이 있죠.
ದೇವರ ಮಕ್ಕಳ ಗುಣಲಕ್ಷಣವು ಬೋಧನೆಯಾಗಿರುವುದರಿಂದ ನಾವು ಎಲ್ಲಾ ಜನರಿಗೆ ಬೋಧಿಸಬೇಕು.
그 마음 가운데 하나님께서 무엇을 심어놨다고요?
ದೇವರು ಅವರ ಹೃದಯದಲ್ಲಿ ಏನನ್ನು ಕೆತ್ತಿದ್ದಾರೆ? ದೇವರು ಅವರ ಹೃದಯದಲ್ಲಿ ಹೊಸ ಒಡಂಬಡಿಕೆಯ ನಿಯಮವನ್ನು ಕೆತ್ತಿದ ಕಾರಣ ನಾವು ಅವರಿಗೆ ತಂದೆ ಮತ್ತು ತಾಯಿಯ ಕುರಿತು ಹೇಳಿದಾಗ ಅವರು ಸುಲಭವಾಗಿ ಅರ್ಥಮಾಡಿಕೊಳ್ಳುತ್ತಾರೆ.
새 언약의 법을 심어놨기 때문에 아버지 얘기하면 이해가 되고 어머니 얘기하면 금방 이해가 되고 유월절 AD 325년에 이런 이런 절차에 의해서 변경이 되었습니다.
ನಾವು ಬೋಧಿಸುವಾಗ ಇತಿಹಾಸದಲ್ಲಿ ನಾವು ನೋಡುವಂತೆ ಕ್ರಿಸ್ತಶಕ 325ರಲ್ಲಿ ಪಸ್ಕ ಹಬ್ಬವನ್ನು ನಾಶ ಮಾಡಲಾಯಿತು.
그러나 우리는 본래 예수님께서 가르쳐 주신 진리대로의 삶을 사는 것이 옳은 신앙 아니겠습니까?
ಎಷ್ಟಾದರೂ ಯೇಸು ನಮಗೆ ಕಲಿಸಿದ ಸತ್ಯವನ್ನು ನಾವು ಅನುಸರಿಸಬೇಕಲ್ಲವೇ? ಆಗ ಅವರು ತಕ್ಷಣವೇ ಆಮೆನ್ ಎಂದು ಹೇಳಿ ಅರ್ಥಮಾಡಿಕೊಳ್ಳುತ್ತಾರೆ.
금방 알아듣습니다. 아멘 아멘 하지요. 왜입니까?
ಅದು ಏಕೆ?
이 속에 심겨진 말씀과 반응이 이제 지금 일어나는 것입니다.
ಅವರಲ್ಲಿ ಕೆತ್ತಲಾದ ವಾಕ್ಯಗಳು ಪ್ರತಿಕ್ರಿಯಿಸುತ್ತವೆ.
그러나
ಎಷ್ಟಾದರೂ ಹಣಜಿಯನ್ನು ಹೊಂದಿರುವವರಿಗೆ ನಾವು ಎಷ್ಟೇ ಬೋಧಿಸಿದರೂ ಅವರು ಸ್ಪಂದಿಸುವುದಿಲ್ಲ.
그 속에 가라지가 심어져 있는 사람은 아무리 얘기를 해도 반응이 없습니다. 하나님의 법 속에 작용이 안 되기.
ಅದೇಕೆಂದರೆ ದೇವರ ಧರ್ಮೋಪದೇಶವು ಅವರಲ್ಲಿ ಕೆಲಸ ಮಾಡುವುದಿಲ್ಲ.
마치 비둘기의 뇌 속에 집으로 잘 돌아올 수 있는 그 물질을 하나님께서 심어놓으신 것도 그 물질을 없앴을 때와는 상황이 판이하게 달라지는 것처럼 말이죠.
ಪಾರಿವಾಳವು ಮನೆಗೆ ಹಿಂತಿರುಗಲು ಸಹಾಯ ಮಾಡುವ ವಸ್ತುವನ್ನು ದೇವರು ಅದರ ಮೆದುಳಿನಿಂದ ತೆಗೆದುಹಾಕಿದರೆ ಏನಾಗುತ್ತದೆ ಎಂದು ಕಲ್ಪಿಸಿಕೊಳ್ಳಿ. ಪರಿಸ್ಥಿತಿ ಎಷ್ಟು ತೀವ್ರವಾಗಿ ಬದಲಾಗುತ್ತದೆ? ಈ ಕಾರಣದಿಂದಲೇ ದೇವರು, ನಾನು ಅವರ ಹೃದಯದಲ್ಲಿ ಹೊಸ ಒಡಂಬಡಿಕೆ ಎಂಬ ನನ್ನ ನಿಯಮವನ್ನು ಇಡುತ್ತೇನೆ ಎಂದು ಹೇಳಿದರು.
우리에게 그래서 새 언약이라는 나의 법을 그들의 속에
ಇದು ಯಾವುದೇ ವ್ಯಕ್ತಿ ಅಥವಾ ಸಂಸ್ಥೆಯ ನಿಯಮವಲ್ಲ, ಆದರೆ ದೇವರ ನಿಯಮವಾಗಿದೆ.
이것은 세상 그 어떤 사람의 법도 아니고 세상 어떤 조직의 법도 아니고 하나님께서 나의 법이라고 하시면서 우리들 마음 가운데 심어주신 법이 바로 새 언약의 법이 되겠습니다.
ದೇವರು ಹೊಸ ಒಡಂಬಡಿಕೆಯನ್ನು ನನ್ನ ಧರ್ಮೋಪದೇಶ ಎಂದು ಕರೆದರು ಮತ್ತು ಅದನ್ನು ನಮ್ಮ ಹೃದಯದಲ್ಲಿ ಕೆತ್ತಿದರು.
그러니까 이 새 언약의 법은 누구의 음성이라고 말할 수 있습니까?
ಆದ್ದರಿಂದ ಹೊಸ ಒಡಂಬಡಿಕೆಯ ಈ ಧರ್ಮೋಪದೇಶವು ಯಾರ ಧ್ವನಿಯಾಗಿದೆ? ಅದು ದೇವರ ಧ್ವನಿಯಾಗಿದೆ.
하나님의 음성이기 때문에 결국 하나님의 자녀들은 그 음성을 들으면 반응을 합니다.
ದೇವರ ಮಕ್ಕಳು ಅವರ ಧ್ವನಿಯನ್ನು ಕೇಳಿದಾಗ ಪ್ರತಿಕ್ರಿಯಿಸುತ್ತಾರೆ.
안식일이 토요일인가 보다.
ಸಬ್ಬತ್ ದಿನವು ಶನಿವಾರವಾಗಿರಬೇಕು.
유월절 지키면 영생 주신다고 하시니까 좋은 것인가 보다.
ನಾವು ಪಸ್ಕ ಹಬ್ಬವನ್ನು ಆಚರಿಸಿದರೆ ಅವರು ನಮಗೆ ನಿತ್ಯಜೀವವನ್ನು ಕೊಡುತ್ತಾರೆ ಎಂದು ದೇವರು ಹೇಳುವುದರಿಂದ ಅದು ಒಳ್ಳೆಯದಾಗಿರಬೇಕು.
이런 정도가 아니고 분명히 반응이 일어납니다.
ಅವರು ಹೆಚ್ಚು ಸ್ಪಷ್ಟವಾಗಿ ಪ್ರತಿಕ್ರಿಯಿಸುತ್ತಾರೆ.
나 이거 왜 여기까지 몰랐지?
ನನಗೆ ಇದುವರೆಗೂ ಏಕೆ ತಿಳಿದಿಲ್ಲ?
왜 세상 목사는 이날까지 나한테 저렇게 안 가르쳤지?
ಪಾಸ್ಟರ್ಗಳು ನನಗೆ ಈ ರೀತಿ ಏಕೆ ಕಲಿಸಲಿಲ್ಲ?
우리 식구일 경우에는 그런 반응이 금방금방 오도록 하나님께서 말씀하셨기 때문에 사람을 가리지 말고 때를 얻든지 못 얻든지 어떻게 해요?
ನಮ್ಮ ಪರಲೋಕ ಕುಟುಂಬದ ಸದಸ್ಯರು ಅಂತಹ ತಕ್ಷಣದ ಪ್ರತಿಕ್ರಿಯೆಗಳನ್ನು ಹೊಂದಿರುತ್ತಾರೆ ಎಂದು ದೇವರು ಹೇಳುತ್ತಾರೆ. ಆದ್ದರಿಂದ ಯಾರಿಗೆ ಬೋಧಿಸಬೇಕೆಂದು ನಾವು ಆಯ್ಕೆ ಮಾಡಬಾರದು, ಬದಲಿಗೆ ನಾವು ಎಲ್ಲರಿಗೂ ಬೋಧಿಸಬೇಕು.
무시로 다 알려주라고 했습니다.
ಜನರ ಹೃದಯದಲ್ಲಿ ಏನನ್ನು ನೆಡಲಾಗಿದೆ ಎಂದು ನಮಗೆ ತಿಳಿದಿಲ್ಲವಾದ್ದರಿಂದ ನಾವು ದೇವರ ಧ್ವನಿಯನ್ನು ಎಲ್ಲರಿಗೂ ತಲುಪಿಸಬೇಕಲ್ಲವೇ?
우리들이 그 마음속에 무엇이 심겨져 있는지 알 수 없기 때문에 하나님의 음성을 전해주고 들려주라는 것 아니겠습니까? 13장 16절로 말씀 넘어가 보겠습니다.
ನಾವು ಅಧ್ಯಾಯ 13 ವಚನ 16ಕ್ಕೆ ಹೋಗೋಣ. ಅಧ್ಯಾಯ 13 ವಚನ 16ರಲ್ಲಿ ಯೇಸು ಹೀಗೆ ಹೇಳುತ್ತಾರೆ, ಆದರೆ ನಿಮ್ಮ ಕಣ್ಣು ಏನು ಮಾಡುತ್ತವೆ, ಕಾಣುತ್ತವೆ, ನಿಮ್ಮ ಕಿವಿ ಕೇಳುತ್ತವೆ, ಆದದರಿಂದ ನೀವು ಧನ್ಯರು.
13장 16절의 말씀 보십니다. 그러나 너희 눈은 어떻게 해요? 보고 너희 귀는 들으므로 복이 있다 하고 했습니다.
ನಾವು ನಮ್ಮ ಕಣ್ಣುಗಳಿಂದ ನೋಡುತ್ತೇವೆ ಮತ್ತು ನಮ್ಮ ಕಿವಿಗಳಿಂದ ಕೇಳುತ್ತೇವೆ.
자, 눈으로 볼 수 있고 귀로 들을 수 있다는 것.
ಕೆಲವೊಮ್ಮೆ ನಾವು ನಮ್ಮ ಉತ್ತಮ ನೆನಪಿನ ಶಕ್ತಿಯಿಂದ ದೇವರ ಬೋಧನೆಗಳನ್ನು ನೆನಪಿಟ್ಟುಕೊಂಡಿದ್ದೇವೆ ಮತ್ತು ಈಗ ಅವುಗಳನ್ನು ಅನುಸರಿಸುತ್ತಿದ್ದೇವೆ ಎಂದು ತಪ್ಪಾಗಿ ಯೋಚಿಸುತ್ತೇವೆ.
하나님께서 이 땅에 오셔서 들려주시니까 우리가 기억력이 좋아서 그걸 듣고 이렇게 지금 행하고 있는 줄 알고 있습니다.
ಎಷ್ಟಾದರೂ ಅದು ಹಾಗಲ್ಲ.
아닙니다.
ದೇವರು ಈ ಭೂಮಿಗೆ ಬಂದು ಅವರ ಬೋಧನೆಗಳನ್ನು ಮನುಕುಲಕ್ಕೆ ನೀಡಿದರು.
하나님께서 이 땅에 오셔서 가르침을 베푸시고 들려주실 때 어떤 사람은 반응이 있고 어떤 사람은 들어도 반응이 없습니다.
ಕೆಲವರು ಪ್ರತಿಕ್ರಿಯಿಸುತ್ತಾರೆ, ಆದರೆ ಇತರರು ಪ್ರತಿಕ್ರಿಯಿಸುವುದಿಲ್ಲ.
그래서 다 반응하게 된다고 한다면 지금 이 자리는 정말 참 미어 터져서 빈 이 공간이 있을 수가 없습니다.
ಬೋಧನೆಗಳನ್ನು ಕೇಳಿ ಎಲ್ಲರೂ ಪ್ರತಿಕ್ರಿಯಿಸಿದರೆ ಈ ಸ್ಥಳವು ತುಂಬಿ ತುಳುಕುತ್ತದೆ. ಇಲ್ಲಿ ಯೇಸು, ನಿಮ್ಮ ಕಣ್ಣು ಕಾಣುತ್ತವೆ, ನಿಮ್ಮ ಕಿವಿ ಕೇಳುತ್ತವೆ, ಆದದರಿಂದ ನೀವು ಧನ್ಯರು ಎಂದು ಹೇಳಿದರು.
여기도 지금 주신 말씀과 같이 똑같은 걸 보여주었는데도 너희 눈은 본다고 했네요. 너희 귀는 들을 수 있다.
ಎಷ್ಟಾದರೂ ಯೇಸು ಅದನ್ನು ಅವರಿಗೆ ತೋರಿಸಿದರೂ ಇತರರು ಅದನ್ನು ನೋಡಲು ಸಾಧ್ಯವಿಲ್ಲ.
그러나 저들에게는 보여주어도 보이지 아니하고 들려주어도 들리지 않습니다.
ಇದು ನಿಜವಾಗಿ ಅದ್ಭುತವಾಗಿದೆ.
참 신기한 겁니다. 그래서 우리는 하나님의 그 거룩하신 새 언약의 율례와 규례와 법도를 깨닫게 해주신 아버지 어머니께 항상 감사와 존귀와 영광을 돌릴 줄 아는 우리가 되어야 되겠죠.
ಆದ್ದರಿಂದ ಹೊಸ ಒಡಂಬಡಿಕೆಯ ದೇವರ ನಿಯಮಗಳನ್ನು ಗ್ರಹಿಸಿಕೊಳ್ಳಲು ನಮಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ನಾವು ಯಾವಾಗಲೂ ತಂದೆ ಮತ್ತು ತಾಯಿಗೆ ಕೃತಜ್ಞತೆ, ಗೌರವ ಮತ್ತು ಮಹಿಮೆಯನ್ನು ನೀಡಬೇಕಲ್ಲವೇ? ವಚನ 10ನ್ನು ನೋಡೋಣ.
10절입니다.
ತರುವಾಯ ಆತನ ಶಿಷ್ಯರು ಬಂದು, ಯಾಕೆ ಸಾಮ್ಯರೂಪವಾಗಿ ಅವರ ಸಂಗಡ ಮಾತಾಡುತ್ತೀ ಎಂದು ಕೇಳಿದರು.
제자들이 예수께 나와 가로되 어찌하여 저희에게 비유로 말씀하시나이까? 대답하여 가라사대 천국의 비밀을 아는 것이 너희에게는 어떻게 됐다고요?
ಅದಕ್ಕಾತನು ಅವರಿಗೆ, ಪರಲೋಕರಾಜ್ಯದ ಗುಟ್ಟುಗಳನ್ನು ತಿಳಿಯುವ ವರವು ಏನಾಗಿದೆ ನಿಮಗೆ ಕೊಟ್ಟದೆ, ಅವರಿಗೆ ಕೊಟ್ಟಿಲ್ಲ.
허락되었지만 저희에게는 아니 되었다 하고 했습니다. 같은 내용을 보아도 너희에게는 허락되었지만 저들은 허락이 안 됐다.
ಗುಟ್ಟುಗಳನ್ನು ತಿಳಿಯುವ ವರವು ನಮಗೆ ಕೊಟ್ಟದೆ, ಅವರಿಗೆ ಕೊಟ್ಟಿಲ್ಲ.
비둘기에게서 마그네타이트라는 그 물질을 제거시켜버리게 되면 비둘기는 영원히 자기 집을 찾아갈 수가 없습니다.
ಪಾರಿವಾಳದಿಂದ ಮ್ಯಾಗ್ನೆಟೈಟ್ ಅನ್ನು ತೆಗೆದರೆ ಅದು ತನ್ನ ಮನೆಯ ದಾರಿಯನ್ನು ಹುಡುಕಲು ಎಂದಿಗೂ ಸಾಧ್ಯವಾಗುವುದಿಲ್ಲ.
그 속에 하나님께서 두었기 때문에 자기 집을 영원히 찾아갑니다.
ಅದೇಕೆಂದರೆ ದೇವರು ಅದರಲ್ಲಿ ಮ್ಯಾಗ್ನೆಟೈಟ್ ಅನ್ನು ಇಟ್ಟಿದ್ದರಿಂದ ಮಾತ್ರ ಅದು ತನ್ನ ಮನೆಗೆ ಹಿಂತಿರುಗಬಹುದು. ಅದೇ ರೀತಿಯಲ್ಲಿ ನಾವು ನಮ್ಮ ಆತ್ಮಿಕ ಮನೆಗೆ ಹಿಂದಿರುಗಲು ದೇವರು ನಮ್ಮಲ್ಲಿ ಏನನ್ನು ಕೆತ್ತಿದ್ದಾರೆ?
우리도 우리 영의 고향으로 찾아오게 하기 위해서 하나님께서 우리에게 무엇을요? 새 언약이라는 법을 우리 속에 하나님께서 두겠다 하고 했습니다.
ದೇವರು ನಮ್ಮಲ್ಲಿ ಹೊಸ ಒಡಂಬಡಿಕೆಯ ಧರ್ಮೋಪದೇಶವನ್ನು ಇಟ್ಟರು.
마그네타이트 대신 우리 하나님께서 새 언약의 법이라는 것을 우리 속에 두었기 때문에 우리는 아버지께서 음성을 발하시고 어머니께서 음성을 발하시면 그 음성에 반응할 수 있는 귀와 눈과 마음을 갖게 된 것입니다.
ಪಾರಿವಾಳಗಳಲ್ಲಿರುವ ಮ್ಯಾಗ್ನೆಟೈಟ್ನಂತೆ ದೇವರು ನಮ್ಮಲ್ಲಿ ಹೊಸ ಒಡಂಬಡಿಕೆಯ ನಿಯಮವನ್ನು ಕೆತ್ತಿರುವುದರಿಂದ ನಮ್ಮ ಕಿವಿಗಳು, ಕಣ್ಣುಗಳು ಮತ್ತು ಹೃದಯಗಳು ತಂದೆ ಮತ್ತು ತಾಯಿಯ ಧ್ವನಿಯು ಪ್ರತಿಧ್ವನಿಸಿದಾಗ ಅವರ ಧ್ವನಿಗೆ ಪ್ರತಿಕ್ರಿಯಿಸಬಹುದು. ನಾವು ಯೋಹಾನನು ಅಧ್ಯಾಯ 10 ವಚನ 25ನ್ನು ನೋಡೋಣ.
요한복음 10장 25절의 말씀 함께 보겠습니다. 예수께서 대답하시되 내가 너희에게 말하였으되 믿지 아니하는도다.
ಅದಕ್ಕೆ ಯೇಸು, ನಿಮಗೆ ಹೇಳಿದೆನು, ಆದರೆ ನೀವು ನಂಬದೇ ಇದ್ದಿರಿ.
하나님이 친히 이 땅에 오셔서 진리를 선포해 주시고 천국을 알려주시고 진리의 그 가르침대로 이끌어 주시는데도 어떻습니까?
ದೇವರು ಈ ಭೂಮಿಗೆ ಬಂದರು, ಸತ್ಯವನ್ನು ಪ್ರಕಟಿಸಿದರು, ಪರಲೋಕದ ಕುರಿತು ನಮಗೆ ಕಲಿಸಿದರು ಮತ್ತು ಸತ್ಯದ ಬೋಧನೆಗಳ ಪ್ರಕಾರ ನಮ್ಮನ್ನು ಮುನ್ನಡೆಸಿದರು. ಎಷ್ಟಾದರೂ ಅವರು ಏನು ಮಾಡುತ್ತಾರೆ?
믿지 않는다.
ಅವರು ನಂಬುವುದಿಲ್ಲ.
그 속에 무엇이 없었어요?
ಅವರಲ್ಲಿ ಏನೂ ಇಲ್ಲ. ಹೊಸ ಒಡಂಬಡಿಕೆಯ ನಿಯಮವನ್ನು ಹೊಂದಿರದವರು ದೇವರ ಬೋಧನೆಗಳನ್ನು ಸ್ವೀಕರಿಸಲು ಸಾಧ್ಯವಿಲ್ಲ.
하나님께서 심어놓으신 새 언약의 법을 갖지 아니하는 자들은 도무지 받아들일 수가 없습니다.
ವಚನ 25.
25절입니다. 내가 내 아버지의 이름으로 행하는 일들이 나를 증거하는 것이거늘 너희가 내 양이 아니므로 믿지 아니하는도다.
ನನ್ನ ತಂದೆಯ ಹೆಸರಿನಲ್ಲಿ ನಾನು ಮಾಡುವ ಕ್ರಿಯೆಗಳೇ ನನಗೆ ಸಾಕ್ಷಿಯಾಗಿವೆ. ಆದರೂ ನೀವು ನನ್ನ ಕುರಿಗಳಿಗೆ ಸೇರಿದವರಲ್ಲವಾದದರಿಂದ ನಂಬದೇ ಇದ್ದೀರಿ.
27절입니다.
ವಚನ 27.
내 양은 어떻게 한다고요?
ನನ್ನ ಕುರಿಗಳು ಏನು ಮಾಡುತ್ತವೆ? ನನ್ನ ಕುರಿಗಳು ನನ್ನ ಸ್ವರಕ್ಕೆ ಕಿವಿಗೊಡುತ್ತವೆ.
내 양은 내 음성을 들으며 나는 저희를 알며 저희는 나를 따르느니라.
ನಾನು ಅವುಗಳನ್ನು ಬಲ್ಲೆನು, ಅವು ನನ್ನ ಹಿಂದೆ ಬರುತ್ತವೆ.
내가 저희에게 영생을 주노니 영원히 멸망치 아니할 터이요 또 저희를 내 손에서 빼앗을 자가 없나니라.
ನಾನು ಅವುಗಳಿಗೆ ನಿತ್ಯಜೀವವನ್ನು ಕೊಡುತ್ತೇನೆ, ಅವು ಎಂದಿಗೂ ನಾಶವಾಗುವುದೇ ಇಲ್ಲ, ಅವುಗಳನ್ನು ಯಾರೂ ನನ್ನ ಕೈಯೊಳಗಿಂದ ಕಸಿಕೊಳ್ಳರು.
저희를 주신 내 아버지는 하늘보다 크심에 아무도 아버지 손에서 빼앗을 수 없나니라.
ನನ್ನ ತಂದೆಯು ನನಗೆ ಕೊಟ್ಟದ್ದು ಎಲ್ಲದಕ್ಕಿಂತ ದೊಡ್ಡದು, ಅದನ್ನು ತಂದೆಯ ಕೈಯೊಳಗಿಂದ ಯಾರೂ ಕಸಿಕೊಳ್ಳಲಾರರು. ನಾನು ತಂದೆಯೂ ಒಂದಾಗಿದ್ದೇವೆ ಅಂದನು.
나와 아버지는 하나이니라 하고 이렇게 말씀을 주셨습니다. 너희가 내 양이 아니기 때문에 내가 아무리 진리를 말해도 듣지 않는다.
ಯೇಸುವಿನ ಮಾತಿನ ಅರ್ಥವು, ನೀವು ನನ್ನ ಕುರಿಗಳಲ್ಲದ ಕಾರಣ ನೀವು ಕೇಳುವುದಿಲ್ಲ.
너희 눈이 가려져 있고 귀가 가려져 있고 마음이 닫혀 있다.
ನಿಮ್ಮ ಕಣ್ಣುಗಳು, ನಿಮ್ಮ ಕಿವಿಗಳು ಮತ್ತು ನಿಮ್ಮ ಹೃದಯಗಳು ಮುಚ್ಚಲ್ಪಟ್ಟಿವೆ ಎಂದಾಗಿದೆ. ಅವರಲ್ಲಿ ಏನೂ ಇಲ್ಲ.
무엇이 꺼져 있기 때문입니까?
ಅವರಲ್ಲಿ ಹೊಸ ಒಡಂಬಡಿಕೆಯ ನಿಯಮವೂ ಇಲ್ಲದಿರುವುದರಿಂದ ಇದೆಲ್ಲ ಸಂಭವಿಸುತ್ತಿದೆ.
새 언약의 법이 그 속에 없는 형태입니다.
ಹಾಗಾದರೆ ನಾವು ಇಂದು ಇಲ್ಲಿರಲು ಕಾರಣವೇನು?
근데 오늘날 여러분들과 제가 이 자리에 있을 수 있는 이유가 바로 뭡니까? 왜 우리에게는 복이 있다라고 했을까요?
ನಾವು ಧನ್ಯರು ಎಂದು ಯೇಸು ಏಕೆ ಹೇಳಿದರು? ಚೀಯೋನಿಗೆ ಬರುವಂತೆ ನಮಗೆ ಮಾರ್ಗದರ್ಶನ ನೀಡಿದ್ದು ಯಾವುದು?
이 시온까지 우리를 이끌었던 게 뭡니까?
ಅದು ನಮ್ಮೊಳಗಿರುವ ಹೊಸ ಒಡಂಬಡಿಕೆಯಾಗಿದೆ.
우리 속에 있는 새 언약의 진리의 법도 우리 하나님의 거룩하신 말씀에 반응할 수 있는 하나님께서 우리 속에 두었던 새 언약의 하나님의 법이 우리로 하여금 이 자리로 오게끔 만들었습니다.
ದೇವರು ನಮ್ಮಲ್ಲಿ ಕೆತ್ತಿದ ಹೊಸ ಒಡಂಬಡಿಕೆಯ ನಿಯಮವು ಅವರ ವಾಕ್ಯಕ್ಕೆ ಪ್ರತಿಕ್ರಿಯಿಸಲು ನಮಗೆ ಅನುಮತಿಸಿತು ಮತ್ತು ನಮ್ಮನ್ನು ಚೀಯೋನಿಗೆ ಮಾರ್ಗದರ್ಶಿಸಿತು. ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ, ದೇವರು ನಮ್ಮ ಕಣ್ಣುಗಳು, ನಮ್ಮ ಕಿವಿಗಳು ಮತ್ತು ನಮ್ಮ ಹೃದಯಗಳನ್ನು ತೆರೆದರು ಮತ್ತು ಅವರ ವಾಕ್ಯಗಳಿಗೆ ಪ್ರತಿಕ್ರಿಯಿಸುವಂತೆ ಮಾಡಿದರು.
우리 눈을 열어주었고 귀가 반응할 수 있도록 했고 우리 마음이 반응할 수 있도록 하나님께서 그리 만들어 두셨더라는 것입니다.
ಆದ್ದರಿಂದ ಸೈತಾನನು ನಮ್ಮನ್ನು ತಡೆಯಲು ಎಷ್ಟೇ ಪ್ರಯತ್ನಿಸಿದರೂ ನಾವು ಯಾವುದೇ ಅಡೆತಡೆಗಳಿಂದ ಪ್ರಭಾವಿತರಾಗಬಾರದು.
그래서 사단이 어떤 방해 요소를 펼친다 하더라도 그런 것에 우리가 반응이 되어서는 안 되겠습니다.
ದೇವರು ನಮಗೆ ಕೊಟ್ಟಿರುವ ಹೊಸ ಒಡಂಬಡಿಕೆಯನ್ನು ನಾವು ಮನಸ್ಸಿನಲ್ಲಿಟ್ಟುಕೊಳ್ಳಬೇಕು.
항상 우리에게 주신 새 언약의 진리를 소중히 여겨서 성령과 신부께서 오라고 불러주시는 그 음성을 따라서 시온까지 왔으니 이 시온 안에서 아버지 어머니 베풀어 주시는 그 구원의 그 영광에 동참할 수 있는 여러분과 제가 꼭 되셔야 되겠습니다.
ನಾವು ಆತ್ಮನು ಮದಲಗಿತ್ತಿಯ ಧ್ವನಿಯನ್ನು ಹಿಂಬಾಲಿಸುತ್ತಾ ಚೀಯೋನಿಗೆ ಬಂದಿದ್ದೇವೆ. ಆದ್ದರಿಂದ ತಂದೆ ಮತ್ತು ತಾಯಿ ಚೀಯೋನಿನಲ್ಲಿ ಇಟ್ಟಿರುವ ಆತ್ಮರಕ್ಷಣೆಯಲ್ಲಿ ಭಾಗಿಯಾಗಲು ನಾವು ಎಂದಿಗೂ ವಿಫಲರಾಗಬಾರದು.
자, 그러면 새 언약의 법이 이 속에 없는 자들에게 선지자들과 예수님께서는 어떻게 말씀을 주셨는지 이사야서 29장 9절의 말씀 함께 보겠습니다.
ನಾವು ಯೆಶಾಯನು ಅಧ್ಯಾಯ 29 ವಚನ 9 ತೆಗೆಯುತ್ತಾ ತಮ್ಮ ಹೃದಯದಲ್ಲಿ ಹೊಸ ಒಡಂಬಡಿಕೆಯ ನಿಯಮವನ್ನು ಹೊಂದಿರದವರಿಗೆ ಯೇಸು ಮತ್ತು ಪ್ರವಾದಿಗಳು ಏನು ಹೇಳಿದರು ಎಂಬುದನ್ನು ಕಂಡುಹಿಡಿಯೋಣ. ಯೆಶಾಯನು ಅಧ್ಯಾಯ 29 ವಚನ 9ರಲ್ಲಿ ಹೀಗೆಂದು ಬರೆಯಲಾಗಿದೆ: ನಿಮ್ಮನ್ನು ನೀವೇ ಬೆರಗು ಮಾಡಿಕೊಂಡು ಬೆರಗಾಗಿರಿ, ಕುರುಡು ಮಾಡಿಕೊಂಡು ಕುರುಡರಾಗಿರಿ.
이사야 29장 9절의 말씀 보시면 너희는 놀라고 놀라라. 너희는 소경이 되고 소경이 되라.
ಇವರು ಅಮಲೇರಿದ್ದಾರೆ, ದ್ರಾಕ್ಷಾರಸದಿಂದಲ್ಲ, ಓಲಾಡುತ್ತಾರೆ, ಮದ್ಯದಿಂದಲ್ಲ.
그들의 취함이 포도주를 인함이 아니며 그들의 비틀거림이 독주로 인함이 아니라 내 자 여호와께서 깊이 잠들게 하는 신을 너희에게 부어주사 너희의 눈을 감기셨음이니 눈은 선견자요 너희 머리를 덮으셨음이니 머리는 선견자라.
ಯೆಹೋವನು ನಿಮ್ಮ ಮೇಲೆ ಗಾಢನಿದ್ರೆಯನ್ನು ಬರಮಾಡಿ, ಪ್ರವಾದಿಗಳೆಂಬ ಕಣ್ಣುಗಳನ್ನು ಮುಚ್ಚಿ ದಿವ್ಯದರ್ಶಿಗಳೆಂಬ ತಲೆಗಳಿಗೆ ಮುಸುಕು ಹಾಕಿದ್ದಾನಷ್ಟೇ.
그러므로 모든 묵시가, 묵시라고 한다면 바로 성경을 의미하는 것이죠.
ದೈವದರ್ಶನವೆಲ್ಲ ಈ ದೈವದರ್ಶನ ಸತ್ಯವೇದವನ್ನು ಸೂಚಿಸುತ್ತದೆ, ಅಲ್ಲವೇ?
모든 성경이 너희에게는 마치 공한 책에
ಇಡೀ ಸತ್ಯವೇದವು ಮುದ್ರೆ ಹಾಕಿದ ಶಾಸ್ತ್ರದ ಮಾತಿನ ಹಾಗಿದೆ. ಅದನ್ನು ಅಕ್ಷರಬಲ್ಲವನಿಗೆ ದಯಮಾಡಿ ಓದೆಂದು ಒಪ್ಪಿಸಿದರೆ ಅವರು ಹೇಗೆ ಉತ್ತರಿಸುತ್ತಾರೆ?
그것을 유식한 자에게 주며 이르기를 그대에게 청하노니 이를 읽으라 하면 대답하기를 공하였으니 하겠다 했습니까?
ಅವರು ಇದನ್ನು ಓದಲು ಸಮರ್ಥರಾಗಿದ್ದಾರೆಯೇ? ಮುದ್ರೆ ಹಾಕಿದೆಯಲ್ಲ, ಆಗುವುದಿಲ್ಲ ಅನ್ನುವನು.
못하겠다 했습니까? 못하겠다라고 이렇게 도대체 무슨 내용인지 알 길이 없다.
ಅವರು ಇದರ ಅರ್ಥವೇನೆಂದು ನನಗೆ ತಿಳಿದಿಲ್ಲ ಎಂದು ಹೇಳುತ್ತಾರೆ.
이것으로 이제 끝이 납니다. 그들이 그것을 이해할 수 있는 내용을 하나님께서 그 속에 주지 않으셨기 때문입니다.
ಅದೇಕೆಂದರೆ ಅದನ್ನು ಅರ್ಥಮಾಡಿಕೊಳ್ಳುವ ಸಾಮರ್ಥ್ಯವನ್ನು ದೇವರು ಅವರಿಗೆ ನೀಡಲಿಲ್ಲ. ನಾವು ವಚನ 12ರೊಂದಿಗೆ ಮುಂದುವರಿಸೋಣ.
12절에 계속 또 무식한 자에게 주며 이르기를 그대에게 청하노니 이를 읽으라 하면 대답하니 나는 무식하다 할 것이라.
ಅಕ್ಷರವಿಲ್ಲದವನಿಗೆ ದಯವಿಟ್ಟು ಓದೆಂದು ಒಪ್ಪಿಸಿದರೆ ಅವನು ನನಗೆ ವಿದ್ಯೆಯಿಲ್ಲ ಅನ್ನುವನು.
유식한 자에게도
ಅಕ್ಷರಬಲ್ಲವನಿಗೆ ಮತ್ತು ಅಕ್ಷರವಿಲ್ಲದವನಿಗೆ ಈ ಶಾಸ್ತ್ರವನ್ನು ಅರ್ಥೈಸುವುದು ಅಸಾಧ್ಯವಾಗಿದೆ.
해석이 불가능한 책이라. 무식한 자도 해석이 불가능한 책이라고 이렇게 일깨워 주셨습니다.
ಹಾಗಾದರೆ ಅಕ್ಷರಬಲ್ಲವನು ಮತ್ತು ಅಕ್ಷರವಿಲ್ಲದವನು ಯಾರು?
그럼 여기서 유식하다 무식하다는 이 사람들은 어떤 유형에 속한 사람들인가? 13절에 계속
ನಾವು ವಚನ 13ರೊಂದಿಗೆ ಮುಂದುವರಿಸೋಣ. ಮತ್ತು ಯೆಹೋವನು, ಈ ಜನರು ಮಾತಿನಿಂದ ನನ್ನನ್ನು ಸಮೀಪಿಸಿ ತುಟಿಯಿಂದ ನನ್ನನ್ನು ಸನ್ಮಾನಿಸುತ್ತಾರೆ, ಮನಸ್ಸನ್ನು ದೂರ ಮಾಡಿಕೊಂಡು ಬಾಯಿಪಾಠವಾಗಿ ಕಲಿತಿರುವ ಯಾವ ರೀತಿಯ ಆಜ್ಞೆಗಳು ಮನುಷ್ಯರ ಆಜ್ಞೆಗೆ ಸರಿಯಾದ ಭಯಭಕ್ತಿಯನ್ನು ಮಾತ್ರ ನನ್ನಲ್ಲಿಟ್ಟಿದ್ದಾರೆ.
주께서 가라사대 이 백성이 입으로는 나를 가까이 하고 입술로는 나를 존경하되 그 마음은 내게서 멀리 떠났나니. 그들이 나를 경외함은 어떤 계명으로 가르침을 받았다고요?
ಅವರು ಮನುಷ್ಯರ ಆಜ್ಞೆಗಳನ್ನು ಕೈಗೊಳ್ಳುತ್ತಾರೆ.
사람의 계명, 사단이 뿌려놓은 가라지가 그 속에 영성이 심어져 있습니다.
ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ, ಸೈತಾನನು ಬಿತ್ತಿದ ಹಣಜಿಗಳು ಅವರಲ್ಲಿವೆ. ದೇವರ ಧರ್ಮೋಪದೇಶವನ್ನು ಹೃದಯದಲ್ಲಿ ಹೊಂದಿರುವ ಜನರಿಗೂ ಮತ್ತು ಹೃದಯದಲ್ಲಿ ಹಣಜಿ ಇರುವ ಜನರಿಗೂ ವ್ಯತ್ಯಾಸವಿದೆ.
하나님께서 심어놓으신 하나님의 법을 가진 그 백성들과 사단이 심어놓은 가라지를 그 속에 심고 있는 사람들과는 완전히 차이가 있죠.
ಆದ್ದರಿಂದ ನಾವು ಅವರಿಗೆ ದೇವರ ವಾಕ್ಯವನ್ನು ಬೋಧಿಸಿದರೂ ಯಾವುದೇ ಪ್ರತಿಕ್ರಿಯೆ ಇರುವುದಿಲ್ಲ.
그러니 우리 하나님 말씀을 아무리 전해주어도 여기는 반응이 없습니다.
ಯಾವುದೇ ಸಂಪರ್ಕವಿಲ್ಲ ಎಂಬ ನುಡಿಗಟ್ಟನ್ನು ಬಳಸಿದರೆ,
세상 사람들 말의 표현을 빌리자면 코드가 맞지 않는다는 겁니다. 코드가.
ಸಂಕೇತವನ್ನು ಕಳುಹಿಸಿದರೂ ಅವರು ಅದನ್ನು ಸ್ವೀಕರಿಸಲು ಸಾಧ್ಯವಿಲ್ಲ.
뭔가 신호를 주었는데도 수신할 어떤 능력이 없습니다. 사람의 계명으로서는 하나님의 계명을 받아들일 수 있겠습니까?
ಅವರು ಮನುಷ್ಯರ ಆಜ್ಞೆಗಳಿಗೆ ಬದ್ಧರಾಗಿ ದೇವರ ಆಜ್ಞೆಗಳನ್ನು ಸ್ವೀಕರಿಸಬಹುದೇ? ಇಲ್ಲ, ಸಾಧ್ಯವಿಲ್ಲ.
안 됩니다.
ಈ ಕಾರಣದಿಂದಲೇ ನಾವು ಅಕ್ಷರಬಲ್ಲವನಿಗೆ ದಯಮಾಡಿ ಓದೆಂದು ಒಪ್ಪಿಸಿದರೆ ಅವನು ಮುದ್ರೆ ಹಾಕಿದೆಯಲ್ಲ, ಆಗುವುದಿಲ್ಲ ಅನ್ನುವನು.
이러니 유식한 자에게 주며 그대에게 청하노니 이것을 좀 읽어주시오. 봉하였으니 나는 못하겠습니다.
ಅಕ್ಷರವಿಲ್ಲದವನಿಗೆ ದಯವಿಟ್ಟು ಓದೆಂದು ಒಪ್ಪಿಸಿದರೆ ಅವನು ನನಗೆ ವಿದ್ಯೆಯಿಲ್ಲ ಅನ್ನುವನು.
무식한 자에게 주며 이르기를 그대에게 청하노니 이를 좀 한번 읽어주시오. 나는 무식해서 못하고 서로 못한다고 합니다.
ಇಬ್ಬರೂ ಓದಲು ಸಾಧ್ಯವಿಲ್ಲ ಎಂದು ಹೇಳುತ್ತಾರೆ.
하나님의 법이 그 중심에 없다가 보니까 하나님의 거룩하신 말씀이 결코 이해할 수 없는 책이 되고 마는 것입니다.
ದೇವರ ನಿಯಮವು ಅವರ ಹೃದಯದಲ್ಲಿಲ್ಲದ ಕಾರಣ ಅವರಿಗೆ ದೇವರ ಪವಿತ್ರ ವಾಕ್ಯಗಳು ಅರ್ಥವಾಗದ ಪುಸ್ತಕವಾಗುತ್ತವೆ. ಇದನ್ನು ಸತ್ಯವೇದದಲ್ಲಿ ಅದ್ಭುತ ಎಂದು ಉಲ್ಲೇಖಿಸಲಾಗಿದೆ.
이것이 성경에서는 기이하다.
ಅವರು ಲೋಕದಲ್ಲಿ ತಮ್ಮ ಜ್ಞಾನದ ಬಗ್ಗೆ ಕೊಚ್ಚಿಕೊಳ್ಳುತ್ತಾರೆ.
왜냐하면 저들은 세상에서 아주 전문적인 지식을 가진 사람처럼 자기의 지식을 자랑하고 있습니다.
ಆದ ಕಾರಣ ಅವರು ದೇವರ ಚಿತ್ತದ ಕುರಿತು ಚೆನ್ನಾಗಿ ತಿಳಿದಿರಬೇಕು.
분명히 잘 아는 사람이 되어야 되는데 실상 하나님의 뜻을 아무것도 알지 못하는 참으로 신기하고 놀라운 일이 나타나고 있습니다.
ಎಷ್ಟಾದರೂ ಸತ್ಯತ್ವದಲ್ಲಿ ಅವರಿಗೆ ದೇವರ ಚಿತ್ತದ ಕುರಿತು ಏನೂ ತಿಳಿದಿಲ್ಲ. ಇದು ನಿಜವಾಗಿ ವಿಸ್ಮಯಗೊಳಿಸುವ ವಿದ್ಯಮಾನವಾಗಿದೆ.
13절에 계속
ನಾವು ವಚನ 13ರೊಂದಿಗೆ ಮುಂದುವರಿಸೋಣ.
주께서 가라사대 이 백성이 입으로는 나를 가까이하며 입술로는 나를 존경하나 그 마음은 내게서 멀리 떠났나니 그들이 나를 경외함은 사람의 계명으로 가르침을 받았을 뿐이라.
ಮತ್ತು ಯೆಹೋವನು, ಈ ಜನರು ಮಾತಿನಿಂದ ನನ್ನನ್ನು ಸಮೀಪಿಸಿ ತುಟಿಯಿಂದ ನನ್ನನ್ನು ಸನ್ಮಾನಿಸುತ್ತಾರೆ, ಮನಸ್ಸನ್ನು ದೂರ ಮಾಡಿಕೊಂಡು ಬಾಯಿಪಾಠವಾಗಿ ಕಲಿತಿರುವ ಮನುಷ್ಯರ ಆಜ್ಞೆಗೆ ಸರಿಯಾದ ಭಯಭಕ್ತಿಯನ್ನು ಮಾತ್ರ ನನ್ನಲ್ಲಿಟ್ಟಿದ್ದಾರೆ.
그러므로 내가 이 백성 중에 기이하고 곧 기이하고 가장 기이한 일, 참 신기하고 기괴하고 이상한 일, 기이한 일을 다시 행하리니 그들 중에 지혜자의 지혜가 어떻게 된다고요?
ಹೀಗಿರುವುದರಿಂದ ನಾನು ಈ ಜನರ ಮಧ್ಯದಲ್ಲಿ ಅಧಿಕಾಶ್ಚರ್ಯವೂ ಅದ್ಭುತವೂ ಆದ ಕಾರ್ಯವನ್ನು ಇನ್ನೂ ಮಾಡುವೆನು. ಅಸಾಮಾನ್ಯ ವಿಷಯಗಳೊಂದಿಗೆ ಇವರ ಜ್ಞಾನಿಗಳ ಜ್ಞಾನವು ಅದಕ್ಕೆ ಏನಾಗುತ್ತದೆ? ಅಳಿಯುವುದು,
없어지고 명철자의 총명이 가리워질 것이다.
ವಿವೇಕಿಗಳ ವಿವೇಕವು ಅಡಗುವುದು ಎಂದು ಹೇಳಿದನು.
저 사람은 굉장히 똑똑해 보이고 박식해 보이고 외국어를 몇 개국어를 구사할 줄 아는 사람인데 저 정도 같으면 성경도 새롭게 참 분석도 아주 전문적으로 잘할 것 같은데 하나님께서 아주 지혜가 없는 사람처럼 될 것이고 명철자의 총명이 완전히 가려지게 될 것이다 하고 했습니다.
ಕೆಲವರು ಆ ವ್ಯಕ್ತಿ ಹೆಚ್ಚು ಬುದ್ಧಿವಂತ ಮತ್ತು ಹಲವಾರು ವಿದೇಶಿ ಭಾಷೆಗಳನ್ನು ಮಾತನಾಡಬಲ್ಲ. ಆ ವ್ಯಕ್ತಿಯು ಸತ್ಯವೇದವನ್ನು ಸಂಪೂರ್ಣವಾಗಿ ವಿಶ್ಲೇಷಿಸಲು ಶಕ್ತನಾಗಿದ್ದಾನೆ ಎಂದು ಯೋಚಿಸಬಹುದು. ಎಷ್ಟಾದರೂ ಜ್ಞಾನಿಗಳ ಜ್ಞಾನವು ಅಳಿಯುವುದು, ವಿವೇಕಿಗಳ ವಿವೇಕವು ಅಡಗುವುದು ಎಂದು ದೇವರು ಪ್ರವಾದಿಸಿದರು.
그 속에 무엇이 없습니까?
ಅವರೊಳಗೆ ಏನೂ ಇಲ್ಲ.
보니까 하나님의 법이 없습니다.
ಅವರಲ್ಲಿ ದೇವರ ನಿಯಮವಿಲ್ಲ.
나의 법을 그들 속에 두어서 나는 그들의 하나님이 되고 그들은 내 백성이 될 것이다.
ದೇವರು ನನ್ನ ಧರ್ಮೋಪದೇಶವನ್ನು ಅವರ ಅಂತರಂಗದಲ್ಲಿ ಇಡುವೆನು, ನಾನು ಅವರಿಗೆ ದೇವರಾಗಿರುವೆನು, ಅವರು ನನಗೆ ಪ್ರಜೆಯಾಗಿರುವರು ಎಂದು ಹೇಳಿದರು.
오늘 이 자리에 저와 여러분들이 얼마나 큰 축복입니까?
ಆದ್ದರಿಂದ ನಾವು ಇಂದು ಇಲ್ಲಿರಲು ಎಷ್ಟು ಧನ್ಯರಲ್ಲವೇ?
우리 하나님께서 복 주셔서 참 인도해 주셔서 여러분들이 계시고 제가 있는 것입니다.
ದೇವರು ನಮಗೆ ಆಶೀರ್ವಾದವನ್ನು ನೀಡಿದ್ದರಿಂದ ಮತ್ತು ನಮ್ಮನ್ನು ಇಲ್ಲಿಗೆ ಮುನ್ನಡೆಸಿದ್ದರಿಂದ ಇಂದು ನಾವು ಇಲ್ಲಿದ್ದೇವೆ. ಮೇಲ್ನೋಟಕ್ಕೆ ನೀವು ಈ ಸಭಾ ಸೇವಕಿ ನನ್ನನ್ನು ಇಲ್ಲಿಗೆ ಮುನ್ನಡೆಸಿದರು ಎಂದು ಯೋಚಿಸಬಹುದು.
외형적으로는 보면 어느 집사님이 나를 인도를 했는데요.
ಯಾರೋ ನಮ್ಮನ್ನು ಇಲ್ಲಿಗೆ ಮುನ್ನಡೆಸಿದಂತೆ ಕಾಣಬಹುದು.
외형적으로는 인도한 것처럼 보입니다. 아버지 어머니 음성을 대신 전달해 주니까 또 이 속에 있던 하나님의 법이 반응을 한 겁니다.
ಎಷ್ಟಾದರೂ ಅವರು ತಂದೆ ಮತ್ತು ತಾಯಿಯ ಧ್ವನಿಯನ್ನು ನಮಗೆ ತಿಳಿಸಿದಾಗ ನಮ್ಮೊಳಗಿನ ದೇವರ ಧರ್ಮೋಪದೇಶವು ಪ್ರತಿಕ್ರಿಯಿಸಿತು.
쉽게 말하면 코드가 이제 서로 이제 맞게 된 것이죠.
ಸರಳವಾಗಿ ಹೇಳುವುದಾದರೆ, ಸಂಪರ್ಕವನ್ನು ಮಾಡಲಾಯಿತು. ಈ ಕಾರಣದಿಂದ ನಾನು ಸಂಪೂರ್ಣವಾಗಿ ಅರ್ಥಮಾಡಿಕೊಳ್ಳಬಹುದು, ಇದೇ ಸತ್ಯವಾಗಿದೆ ಎಂದು ಹೇಳಬಹುದು.
그나마 이해 좀 잘 돼요. 정말 그렇게 사는 것이 올바른 신앙 맞아요. 금방 그렇게 이제 무릎을 치고 이제껏 내가 30년 동안에 속아만 살아왔구나 말이죠.
ನಾನು 30 ವರ್ಷಗಳಿಂದ ಮೋಸ ಹೋಗಿದ್ದೇನೆ.
그 일요일을 지키고 크리스마스를 지키고 십자가가 무슨 신비한 힘이나 주는 대상물인 것처럼 그 앞에서 수도 없이 기도도 많이 하고 이렇게 했는데 하나님의 법이 이제 깨어나기 시작하니까 어떻습니까?
ನಾನು ತುಂಬಾ ಕುರುಡನಾಗಿ ಭಾನುವಾರದ ಆರಾಧನೆ ಮತ್ತು ಕ್ರಿಸ್ಮಸ್ ಅನ್ನು ಆಚರಿಸಿದ್ದೆ, ಶಿಲುಬೆಯು ಸ್ವಲ್ಪ ಶಕ್ತಿಯನ್ನು ಹೊಂದಿದೆ ಎಂದು ಅದರ ಮುಂದೆ ಪ್ರಾರ್ಥಿಸುತ್ತಿದ್ದೆ ಎಂದು ಹೇಳಬಹುದು. ಈ ರೀತಿಯಲ್ಲಿ ನಮ್ಮಲ್ಲಿ ಕೆತ್ತಲಾದ ದೇವರ ಧರ್ಮೋಪದೇಶವು ಪ್ರತಿಕ್ರಿಯಿಸಲು ಪ್ರಾರಂಭಿಸಿದಾಗ ಏನಾಯಿತು?
다 이제 알게 돼요.
ನಾವು ಎಲ್ಲವನ್ನೂ ಅರ್ಥಮಾಡಿಕೊಂಡೆವು. ಈ ಎಲ್ಲಾ ಸಮಯದಲ್ಲಿ ನಾನು ದೇವರನ್ನು ಸರಿಯಾಗಿ ಆರಾಧಿಸುತ್ತಿದ್ದೇನೆ ಎಂದು ಯೋಚಿಸಿದೆನು, ಆದರೆ ಸತ್ಯತ್ವದಲ್ಲಿ ನಾನು ಸೂರ್ಯದೇವನನ್ನು ಆರಾಧಿಸುತ್ತಿದ್ದೆ ಎಂದು ನಾವು ಗ್ರಹಿಸಿಕೊಳ್ಳಬಹುದು.
이제껏 내가 겉으로는 하나님을 섬긴다고 했지만 내 행위는 전부 하나님께서 가장 가증하게 여기는 양신 경배하는 행위가 됐구나 말이죠.
ದೇವರ ಜನರಲ್ಲಿ ಅಂತಹ ತಿಳುವಳಿಕೆಯನ್ನು ಕೆತ್ತಲಾಗಿದೆ ಎಂದು ಬರೆಯಲಾಗಿದೆ.
하나님의 백성들 속에는 그런 것을 심어놓고 있습니다.
ಇದು ನಮ್ಮ ಆತ್ಮಗಳ ಮೇಲೆ ಕೆತ್ತಲ್ಪಟ್ಟಿರುವುದರಿಂದ ನಾವು ಸಬ್ಬತ್ ದಿನ ಮತ್ತು ಪಸ್ಕ ಹಬ್ಬವನ್ನು ತ್ವರಿತವಾಗಿ ಅರ್ಥಮಾಡಿಕೊಳ್ಳಬಹುದು.
우리 지금 심령 속에 새겨놓고 심어두었기 때문에 안식일 이해가 빨리 되죠. 유월절 빨리 이해가 되죠.
ನಮ್ಮ ಕಣ್ಣುಗಳು, ಕಿವಿಗಳು ಮತ್ತು ಹೃದಯಗಳು ತೆರೆದಿವೆ.
눈이 열리고 귀가 열리고 마음이 열리는 것입니다.
ಎಷ್ಟಾದರೂ, ಜನರು ಎಷ್ಟೇ ಬುದ್ಧಿವಂತರಾಗಿದ್ದರೂ ಮನುಷ್ಯನ ಆಜ್ಞೆಗಳು ಅವರ ಹೃದಯದಲ್ಲಿದ್ದರೆ ಅವರು ಸತ್ಯವೇದದಲ್ಲಿರುವ ದೇವರ ನಿಯಮಗಳಿಗೆ ಪ್ರತಿಕ್ರಿಯಿಸುವುದಿಲ್ಲ.
그러나 아무리 지혜가 있고 똑똑하다고 하는 사람들, 사람의 계명이 그 속에 심어져 있으면 아무리 하나님의 올바른 성경의 법을 가르쳐 주어도 반응하지 않습니다. 그래서 에스겔 47장에도 성소에서 흘러나온 생명수가
ಯೆಹೆಜ್ಕೇಲನು ಅಧ್ಯಾಯ 47ರಲ್ಲಿ ಹೀಗೆಂದು ಬರೆಯಲಾಗಿದೆ, ದೇವಾಲಯದಿಂದ ಹರಿಯುವ ಜೀವಜಲವು ಮಹಾನದಿಯಾಗಿ ಸಮುದ್ರಕ್ಕೆ ಸೇರಲು ಅದರ ನೀರು ಸಿಹಿಯಾಗುವುದು.
깊은 생명수의 강이 되어서 모든 바다로 흘러들어가서 바닷물이 소성함을 입게 되고 그 속에 있는 각종 생물들이 살아나더라라고 이렇게 기록되어 있는데요.
ಈ ತೊರೆಯು ಎಲ್ಲೆಲ್ಲಿ ಹರಿದರೂ ಅಲ್ಲಲ್ಲಿ ಜೀವವುಂಟಾಗುವುದು.
그 중에 소성되지 못하는 존재가 있다고 하지 않았습니까?
ಅವುಗಳಲ್ಲಿ ಸಿಹಿಯಾಗಲು ಸಾಧ್ಯವಾಗದ ಜೀವಿಗಳಿವೆ. ಹೀಗೆಂದು ಬರೆಯಲಾಗಿದೆ, ಜವುಗು ನೆಲ ಮತ್ತು ಸೌಳು ಹೊಂಡಗಳು ಸಿಹಿಯಾಗುವುದಿಲ್ಲ.
침판과 개판은 소성함을 받지 못하는 것입니다. 비록 생명수가 흘러들어가도 그들에게는 상관없는 것이 되어버리고 마는 것입니다.
ಅವುಗಳೊಳಗೆ ಜೀವಜಲ ಹರಿದರೂ ಪ್ರಯೋಜನವಿಲ್ಲದಂತಾಗಿದೆ.
이 66권 성경의 모든 가르침은 우리에게 정말 생명 그 자체보다도 더 귀한 것입니다.
ಸತ್ಯವೇದದಲ್ಲಿರುವ ಎಲ್ಲ ಬೋಧನೆಗಳು ನಮಗೆ ಜೀವಕ್ಕಿಂತ ಹೆಚ್ಚು ಅಮೂಲ್ಯವಾಗಿವೆ.
예.
ಈ ಬೋಧನೆಗಳ ಮೂಲಕ ತಂದೆ ಮತ್ತು ತಾಯಿ ನಮಗೆ ವಿವೇಚನೆಯನ್ನು ನೀಡುತ್ತಾರೆ, ಹಾಗಾಗಿ ನಾವು ಪರಲೋಕಕ್ಕೆ ಹಿಂತಿರುಗಬಹುದು ಅಲ್ಲವೇ?
아버지 어머니께서 이것을 통해서 영원한 천국까지 돌아올 수 있는 감각과 또 지각력을 우리에게 지금 허락하고 계시지 않습니까? 연어가 자기 고향으로 돌아오는 데 있어서도 과학자들이 지금 아직까지 정확한 비밀은 밝혀내지는 못하고 있습니다만, 미국의 이제 한 대학에서 캐나다에서 이제 그 연어의 어떤 유기성 실험을 했다고 합니다.
ಸಾಲ್ಮನ್ ಮೀನಿಗೆ ಸಂಬಂಧಿಸಿದಂತೆ ವಿಜ್ಞಾನಿಗಳು ಸಾಲ್ಮನ್ ಮೀನುಗಳು ತಮ್ಮ ಮನೆಗೆ ಹಿಂದಿರುಗುವ ನಿಖರವಾದ ರಹಸ್ಯವನ್ನು ಇನ್ನೂ ಕಂಡುಹಿಡಿದಿಲ್ಲ. ಆದಾಗ್ಯೂ, ಅಮೆರಿಕ ವಿಶ್ವವಿದ್ಯಾನಿಲಯವು ಕೆನಡಾದಲ್ಲಿ ಸಾಲ್ಮನ್ ಮೀನಿನ ಮೇಲೆ ಪ್ರಯೋಗವನ್ನು ನಡೆಸಿ ಸುಳಿವು ಕಂಡುಹಿಡಿಯಿತು.
반복 실험을 한 결과로서 알아낸 것이 지구의 어떤 자성이 있지 않습니까?
ಭೂಮಿಗೆ ಅಯಸ್ಕಾಂತೀಯ ಕ್ಷೇತ್ರವಿಲ್ಲವೇ?
N극과 S극 그런 극이 있는데
ಉತ್ತರ ಮತ್ತು ದಕ್ಷಿಣ ಧ್ರುವಗಳಿವೆ. ಅದನ್ನು ಬಳಸಿಕೊಂಡು ಸಾಲ್ಮನ್ ಮೀನುಗಳು ಹೇಗೆ ಮನೆಗೆ ಹೋಗುತ್ತವೆ ಎಂಬುದನ್ನು ಅವರು ಭಾಗಶಃ ಕಂಡುಹಿಡಿದರು.
그걸 통해서 이제 연어가 고향 길을 이제 그 찾는다는 것을 일부 이제 발견을 했다고 합니다. 그 연어 속에 하나님께서 그런 것을 감지할 수 있는 내용을 허락지 아니하셨더라고 한다면 연어는 바다에 한번 나가버리면 죽을 때까지 집으로 돌아올 수 없는 형체가 되고 마는 것입니다.
ಭೂಮಿಯ ಅಯಸ್ಕಾಂತೀಯ ಕ್ಷೇತ್ರವನ್ನು ಬಳಸುವ ಸಾಮರ್ಥ್ಯವನ್ನು ದೇವರು ಸಾಲ್ಮನ್ ಮೀನಿನಲ್ಲಿ ಅಳವಡಿಸದಿದ್ದರೆ, ಅವು ಒಮ್ಮೆ ಸಾಗರಕ್ಕೆ ಹೋದರೆ ಎಂದಿಗೂ ತಮ್ಮ ಮನೆಗೆ ಹಿಂತಿರುಗಲು ಸಾಧ್ಯವಾಗುವುದಿಲ್ಲ.
그러나 그 알을 낳을 시점이 되면 반드시 고향으로 돌아와서 알을 낳고 생을 이제 마치는 이런 어떤 내용이 반복될 수 있도록 하나님께서 그들에게 뭔가 신기한 것을 허락해 놓으셨거든요.
ಎಷ್ಟಾದರೂ ಸಾಲ್ಮನ್ ಮೀನುಗಳು ಮೊಟ್ಟೆಯಿಡುವ ಸಮಯ ಬಂದಾಗಲೆಲ್ಲ ಅವು ತಮ್ಮ ಮನೆಗೆ ಹಿಂತಿರುಗಿ ಮೊಟ್ಟೆಗಳನ್ನು ಇಡುತ್ತವೆ. ದೇವರು ಸಾಲ್ಮನ್ ಮೀನಿಗೆ ಅದ್ಭುತವಾದ ಯಾವುದೋ ವಿಷಯವನ್ನು ಕೊಟ್ಟರು.
우리 아이들은 보면 꼬마 때는 집 나간 모습이 잘 못 돌아옵니다.
ನಾವು ಮಕ್ಕಳನ್ನು ಗಮನಿಸಿದಾಗ ಅವರು ತಮ್ಮ ಮನೆಗೆ ದಾರಿ ಹುಡುಕಲು ಕಷ್ಟಪಡುತ್ತಾರೆ. ಅವರು ಸಾಲ್ಮನ್ ಮೀನುಗಳಂತೆ ಅಸಾಧಾರಣ ಸಾಮರ್ಥ್ಯವನ್ನು ಹೊಂದಿಲ್ಲ.
뭔가 연어 같은 그런 어떤 탁월한 능력이 없는 것 같습니다.
ಅವರು ಮನೆಯಿಂದ ಹೊರಬಂದಾಗ ಅವರು ಮುಂದೆ ಹೇಗೆ ಹೋಗಬೇಕು ಎಂದು ಮಾತ್ರ ತಿಳಿದಿರುತ್ತಾರೆ ಹೊರತು ಹಿಂದಿರುಗುವುದು ಹೇಗೆ ಎಂದು ತಿಳಿದಿರುವುದಿಲ್ಲ.
집 나간다 하면 참 앞으로만 갈 줄 알지 뒤로 돌아올 줄을 모릅니다.
ದೇವರು ಪಾರಿವಾಳಗಳು ಮತ್ತು ಸಾಲ್ಮನ್ ಮೀನುಗಳ ಒಳಗೆ ಅವುಗಳು ಮನೆಗೆ ಹಿಂತಿರುಗಲು ಅನುಮತಿಸುವ ಯಾವುದೋ ವಿಷಯವನ್ನು ಹಾಕಿದರು.
하나님께서 비둘기나 또 연어나 이런 속에 뭔가를 심어 놓으셨기 때문에 그들이 돌아올 수 있는 능력을 갖게 되었던 것처럼 우리가 영원한 천국 고향으로 돌아가야 되겠다라고 하는 것은 우리 속에 무엇이 있기 때문입니까?
ಅದೇ ರೀತಿ ನಮ್ಮ ಪರಲೋಕ ಮನೆಗೆ ಹಿಂದಿರುಗಲು ದೃಢಸಂಕಲ್ಪ ಮಾಡುವಂತೆ ದೇವರು ನಮ್ಮಲ್ಲಿ ಏನನ್ನೂ ಕೆತ್ತಿದ್ದಾರೆ. ದೇವರು, ನನ್ನ ಧರ್ಮೋಪದೇಶವನ್ನು ಅವರ ಅಂತರಂಗದಲ್ಲಿ ಇಡುವೆನು.
하나님께서 나의 법을 그들의 속에 두겠다.
ಆದ್ದರಿಂದ ನನ್ನ ಧ್ವನಿಯು ಪ್ರತಿಧ್ವನಿಸಿದಾಗ ನನ್ನ ಮಕ್ಕಳು ಪ್ರತಿಕ್ರಿಯಿಸುತ್ತಾರೆ ಎಂದು ಹೇಳುತ್ತಾರೆ.
그러므로 내가 어떤 음성을 말하면 내 자녀들은 반드시 반응한다는 거죠.
ಇದರರ್ಥ ಅವರು ಅರ್ಥಮಾಡಿಕೊಳ್ಳುತ್ತಾರೆ ಎಂದಾಗಿದೆ. ಈ ಕಾರಣದಿಂದಲೇ ಯೇಸು, ನಿಮ್ಮ ಕಣ್ಣು ಕಾಣುತ್ತವೆ, ನಿಮ್ಮ ಕಿವಿ ಕೇಳುತ್ತವೆ, ಆದದರಿಂದ ನೀವು ಧನ್ಯರು ಮತ್ತು ನಿಮ್ಮ ಹೃದಯಗಳು ಅರ್ಥಮಾಡಿಕೊಳ್ಳುವುದರಿಂದ ನೀವು ಧನ್ಯರು ಎಂದು ಹೇಳಿದರು.
알아듣게 된다는 거죠. 그래서 너희 눈은 봄으로 너희 귀는 들음으로 너희 마음은 깨달음을 얻음으로.
ಇತರರಿಗೆ ಅವರು ಕಣ್ಣಿದ್ದರೂ ನೋಡುವುದಿಲ್ಲ, ಕಿವಿಯಿದ್ದರೂ ಕೇಳುವುದಿಲ್ಲ ಎಂದು ಹೇಳಿದರು.
그러나 저들은 보아도 보지 못하고 들려주어도 듣지 못하고 깨닫지도 못한다고 했습니다.
ನಾವು ಪರಲೋಕದಲ್ಲಿ ನಿತ್ಯಜೀವ ಮತ್ತು ಆಶೀರ್ವಾದಗಳನ್ನು ಆನಂದಿಸಲು ದೇವರು ನಮಗೆ ನೀಡಿದ ಜೀವದ ಸತ್ಯವನ್ನು ಎಂದಿಗೂ ಕಳೆದುಕೊಳ್ಳಬಾರದು.
주신 이 생명의 진리의 법도 절대 잃어버리지 마시고 천국에 가서도 영원 세세토록 영생과 복락을 누릴 수 있는 여러분과 제가 꼭 되시고요. 이런 우리 진리이기 때문에 그 진리에 대해서 자부심을 가지셔야 됩니다.
ಸತ್ಯದಲ್ಲಿ ಅಂತಹ ವಾಗ್ದಾನ ಇರುವುದರಿಂದ ನಾವು ಅದರ ಬಗ್ಗೆ ಹೆಮ್ಮೆ ಪಡಬೇಕು.
이것을 하나님께서 넣어주신 자체가 벌써 얼마나 큰 축복입니까?
ದೇವರು ತನ್ನ ನಿಯಮವನ್ನು ನಮ್ಮಲ್ಲಿ ಕೆತ್ತಿರುವುದರಿಂದ ನಾವು ಎಷ್ಟು ಧನ್ಯರು! ನಾವು ಬಹಳವಾಗಿ ಆಶೀರ್ವದಿಸಲ್ಪಟ್ಟಿದ್ದೇವೆ ಎಂದು ನಾವು ಹೇಳಬಹುದು.
우리는 이런 엄청난 축복받은 백성으로서 분류되고 있는 것입니다.
ನಾವು ಪರಲೋಕಕ್ಕೆ ಹಿಂತಿರುಗಿದಾಗ ಎಲ್ಲರೂ ಹೆಚ್ಚು ಆಶೀರ್ವಾದಗಳನ್ನು ಸ್ವೀಕರಿಸುತ್ತಾರೆ ಎಂದು ನಿರೀಕ್ಷಿಸುತ್ತಾ ನಾನು ಇಂದಿನ ಪ್ರಸಂಗವನ್ನು ಮುಗಿಸುತ್ತೇನೆ.
영원한 천국 또 돌아가서 보다 더 많은 축복과 은혜를 덧입을 수 있는 우리 모두가 또 되시기를 거듭 부탁드리면서 말씀 마치도록 하겠습니다.
ಧನ್ಯವಾದಗಳು.
감사합니다.